ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ಇಂದಿನ ಕೃಷಿ ರಂಗ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೊದಲಿಗೆ ದೇಶಿ ಆಕಳ ತಳಿಗಳು ಮತ್ತು ಅವುಗಳ ಗುಣ ವಿಶೇಷತೆ ಕುರಿತು ಸಿಂಧನೂರಿನ ಪಶು ವೈದ್ಯ ಸೇವಾ ಇಲಾಖೆಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಶಶಿಧರ್ ಸೊಪ್ಪಿಮಠ್ ಅವರ ಜೊತೆ ಸಂದರ್ಶನ ಕೇಳಿ, ನಂತರ ಹವಾಮಾನ ವರದಿ ಮತ್ತು ಹವಾಮಾನ ಆಧಾರಿತ ಕೃಷಿ ಸಲಹೆಗಳು ಇಂದಿನ ಕೃಷಿ ರಂಗದಲ್ಲಿ. ಮೊದಲಿಗೆ ಈ ಪ್ರಕಟಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಸ್ಥಳೀಯ ಆಕಳ ತಳಿಗಳು ಮತ್ತು ಅವುಗಳ ವಿಶೇಷತೆ, ಆಕಳ ತಳಿಗಳ ಬಗ್ಗೆ ಯಾಕೆ ಇತ್ತೀಚೆಗೆ ಸಾಕಷ್ಟು ಅಲ್ಲಲ್ಲಿ ಮಾತಾಡ್ತಾ ಇದ್ದೇವೆ ನಾವು, ಆಕಳ ಮಹತ್ವ, ಸಾಕಾಣಿಕೆ ಮಹತ್ವ ಏನು, ಜೊತೆಗೆ ಆಕಳ ಸಾಕಾಣಿಕೆಯನ್ನು ಮಾಡೋದ್ರಿಂದ ಏನೆಲ್ಲ ಲಾಭಗಳು ನಮ್ಮ ರೈತರಿಗೆ ಆಗ್ತವೆ ಅಂತಕ್ಕಂಥ ವಿಚಾರವಾಗಿ ನಮ್ಮ ರೈತರಿಗೆ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ಸಿಂಧನೂರಿನ ಪಶುವೈದ್ಯ ಸೇವಾ ಇಲಾಖೆಯ ಮುಖ್ಯ ಪಶುವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ಶಶಿಧರ್ ಸೊಪ್ಪಿಮಠ ಅವರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ನಮಸ್ಕಾರ ಡಾಕ್ಟರ್ ಶಶಿಧರ್ ಅವರೇ.
ನಮಸ್ಕಾರ ಸರ್, ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ.
ಹೇಳಿ, ಮೊದಲನೇದಾಗಿ ಆಕಳ ಮಹತ್ವ ಬಗ್ಗೆ ತಿಳಿಸ್ಕೊಡಿ. ಯಾಕೆ ಆಕಳಿಗೆ ಇಷ್ಟು ಮಹತ್ವವನ್ನು ಕೊಡ್ತಾ ಇದ್ದೀವಿ ಇವತ್ತಿನ ದಿನಗಳಲ್ಲಿ ನಾವು?
ಸರ್, ಇವತ್ತಲ್ಲ, ನಮ್ಮ ಪುರಾತನ ಕಾಲದಿಂದನೂ ಸಹ ಮಹತ್ವ ಇದೆ. ಬಟ್ ಮಧ್ಯೆ ಎಲ್ಲೋ ಒಂದು ಕಡೆ ನಾವು ಒಂದು ಆಕಳ ಬಗ್ಗೆ ಒಂದು ಮಹತ್ವವನ್ನು ಕಳ್ಕೊಂಡ್ವಿ, ಬರೀ ಪ್ರೊಡಕ್ಷನ್ ಬಗ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಹೋದ್ವಿ ಅನ್ನೋದು ಅಷ್ಟೇ.
ಹ್ಞೂ
ನಮ್ಮ ಸಂಸ್ಕೃತಿಯಲ್ಲೇ ಆಕಳ ಬಗ್ಗೆ ತುಂಬ ಒಂದು ಇಂಪಾರ್ಟೆನ್ಸ್ ಇದೆ ಸರ್.
ಹೌದು. ಈಗ ನಮ್ಮ ಆಕಳ ತಳಿಗಳಿಗೆ ಬಂದಾಗ ನಾವು ಏನಾಯಿತು, ಮಧ್ಯದಲ್ಲಿ ಸುಮಾರು ಎಪ್ಪತ್ತರ ದಶಕದಿಂದ ಹಿಡಿದು ಇಲ್ಲಿ ತನಕ ಮುಂದೆ ನಾವು ಜಾಸ್ತಿ ಎಚ್ ಎಫ್ ಮತ್ತು ಜೆರ್ಸಿ ಆಕಳುಗಳಿಗೆ ಹೆಚ್ಚು ಮಹತ್ವ ಬಂತು. ನಮ್ಮ ರೈತ ಬಾಂಧವರು ಇರ್ಬೋದು, ದನ ಸಾಕಾಣಿಕೆದಾರರು ಈ ಜೆರ್ಸಿ ಎಚ್ ಎಫ್ಗಳಂತಂದು ಸಾಕಾಣಿಕೆಯನ್ನು ಪ್ರಾರಂಭ ಮಾಡಿದರು. ಈ ಜೆರ್ಸಿ ತಳಿಗಳಿಗೂ ಮತ್ತು ನಮ್ಮ ಸ್ಥಳೀಯ ತಳಿಗಳಿಗೂ ಏನು ವ್ಯತ್ಯಾಸಗಳು ಬರ್ತವೆ ಆಕಳ ತಳಿಗಳಲ್ಲಿ?
ತುಂಬ ವ್ಯತ್ಯಾಸ ಇದೆ ಸರ್. ಈಗ ವಿದೇಶಿ ತಳಿಗಳು ಈ ಜೆರ್ಸಿ ಮತ್ತು ಎಚ್ ಎಫ್ ಏನಿದೆಯಲ್ಲ ಸರ್, ಇವು ಏನಂದರೆ ಪ್ರೊಡಕ್ಷನಲ್ಲಿ ಹಾಲಿನ ಉತ್ಪಾದನೆಯಲ್ಲಿ ಜಾಸ್ತಿ ಇದೆ.
ಹ್ಞೂ
ಈಗ ನೀವು ಎಚ್ ಎಫ್ ಅಥವಾ ಜೆರ್ಸಿ ತೊಗೊಳ್ಳಿ, ಎಚ್ ಎಫ್ ಒಂದು ದಿವಸಕ್ಕೆ ಸರಾಸರಿ ಹದಿನೈದರಿಂದ ಇಪ್ಪತ್ತು ಲೀಟ್ರ್ ಹಾಲು ಕೊಡ್ಬೋದು. ಜೆರ್ಸಿ ಏನಿದೆಯಲ್ಲ ಹತ್ತರಿಂದ ಹದಿನೈದು ಲೀಟ್ರ್ ತನಕ ಹಾಲು ಕೊಡುತ್ತೆ ಸರ್.
ಹ್ಞೂ
ಬಟ್ ಒಂದು ಅತಿ ಮುಖ್ಯವಾಗಿ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಂತಂದರೆ, ಇಲ್ಲಿ ನಮ್ಮ ತಳಿಗಳು ಹಾಲು ಉತ್ಪಾದನೆ ಕಡಿಮೆ ಮಾಡ್ಬೋದು, ಬಟ್ ನಮ್ಮ ದೇಶಕ್ಕೆ ಅದು ಒಕ್ಕೊಂಡಿದೆ, ನಮ್ಮ ಪ್ರದೇಶಕ್ಕೆ, ನಮ್ಮ ತಾಪಮಾನಕ್ಕೆ, ಈ ಪರಿಸರಕ್ಕೆ ಒಕ್ಕೊಂಡಿದೆ. ಆಮೇಲೆ ನಾವು ಎಚ್ ಎಫ್ ಜೆರ್ಸಿ ತಂದ್ಬಿಟ್ಟು ಉದ್ಧಾರದ ರೈತರುಗಳು ತುಂಬ ಕಡಿಮೆ ಅಂತ ನನ್ನ ಭಾವನೆ ಸರ್. ಯಾಕಂದರೆ ಅವಕ್ಕೆ ರೋಗಗಳು ಜಾಸ್ತಿ, ಅವುಗಳನ್ನು ತಾವು ತೋರಿಸೋದ್ರಲ್ಲಿ ಅಥವಾ ನಮ್ಮ ಪ್ರದೇಶಕ್ಕೆ ಅಡ್ಜಸ್ಟ್ ಆಗೋದ್ರಲ್ಲೇ ಅವು ತುಂಬ ಹೊತ್ತು ಕಳೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನಾದರೂ ರೋಗ ಬಂತು, ಸರಿಯಾದ ಸಮಯಕ್ಕೆ ಟ್ರೀಟ್ಮೆಂಟ್ ಸಿಗಲಿಲ್ಲ ಅಂತಂದರೆ ಡೆತ್ ಪರ್ಸೆಂಟೇಜ್ ತುಂಬ ಜಾಸ್ತಿ ಇದೆ ಸರ್.
ಹ್ಞೂ
ಹಿಂಗಾಗಿ ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅವುಗಳಿಗೆ ಜಾಸ್ತಿ ಮೇಯಿಸ್ಬೇಕು ನಾವು, ಜಾಸ್ತಿ ಮೇಯಿಸ್ಬೇಕು.
ಹೌದು, ಮೇವನ್ನು ಜಾಸ್ತಿ ಹಾಕಬೇಕು, ತಿನ್ನಿಸ್ಬೇಕು, ಜಾಸ್ತಿ ಕೊಡಬೇಕು.
ಆಮೇಲೆ ಪೋಷಕಾಂಶ ಇರೋಂಥ ಆಹಾರನ ಜಾಸ್ತಿ ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ
ಅಲ್ಲಿ ತುಂಬ ಖರ್ಚು ಜಾಸ್ತಿ ಆಗುತ್ತೆ. ನಮ್ಮ ದೇಶೀಯ ತಳಿಗಳದ್ದು ಒಂದು ಅಂದರೆ ಅತಿ ಕಡಿಮೆ ಗುಣಮಟ್ಟದ ಮೇವನ್ನು ಸತ್ಯ ನಾವು ಹಾಕಿದ್ರೂ ಸಹ ಒಳ್ಳೆ ಉತ್ಕೃಷ್ಟವಾದಂತಹ ಹಾಲನ್ನು ಕೊಡುವಂಥ ಒಂದು ತಳಿಗಳಿದೆ ನಮ್ಮಲ್ಲಿ.
ಹ್ಞೂ ಹ್ಞೂ ಈಗ ದೇಶಿ ತಳಿಗಳಿಗೆ ಬಂದಾಗ ಪ್ರಮುಖವಾಗಿ ಯಾವ್ಯಾವ ದೇಶಿ ತಳಿಗಳು ಆಕಳ ಒಂದು ಸಂಖ್ಯೆಗೆ ಬಂದಾಗ ಭಾರತದ ಒಂದು ಚಿತ್ರವನ್ನು ತೆಗೆದುಕೊಂಡಾಗ ಆಕಳುಗಳ ಸಂಖ್ಯೆ ಅಥವಾ ಆಕಳಗಳ ತಳಿಗಳು ಎಷ್ಟು ಬರ್ತಾವಂತೆ ನಮ್ಮ ದೇಶದಲ್ಲಿ?
ಹಾಂ ಸರ್, ನಮ್ಮಲ್ಲಿ ನ್ಯಾಷನಲ್ ಬ್ಯೂರೋ ಆಫ್ ಜೆನೆಟಿಕ್ ಏನಿದೆಯಲ್ಲ ಸರ್, ಅವ್ರೇನು ಮಾಡಿದ್ದಾರೆ ಅಂತಂದರೆ ಇವು ಇಲ್ಲಿ ಟೂ ತೌಸಂಡ್ ಫಿಫ್ಟೀನ್ ತನಕನೂ ಮೂವತ್ತೊಂಬತ್ತು ಆಕಳ ತಳಿಗಳನ್ನ ರೆಕಗ್ನೈಸ್ ಮಾಡಿದ್ದಾರೆ ನಮ್ಮಲ್ಲಿ ದೇಶದಲ್ಲಿ.
ಹ್ಞೂ ದೇಶದಲ್ಲಿ ಮೂವತ್ತೊಂಬತ್ತು.
ಹಾಂ ಸರ್, ರೆಕಗ್ನೈಸ್ ತಳಿಗಳು ಅಂತ ಯಾವ ಕರಿತೀವಿ ಅಂತಂದರೆ ಯಾವುದೇ ಒಂದು ಆಕಳಾಗಿರ್ಬೋದು, ಇವತ್ತು ಆ ತಳಿ ಏನಿದೆಯಲ್ಲ ಸಿಮಿಲರ್ ಒಂದು ಕ್ಯಾರೆಕ್ಟರ್ನ ಹೊಂದಿರಬೇಕು.
ಹ್ಞೂ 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 ಹ್ಞೂ
ಅದು ತಾನಾಗಿರ್ಬೋದು, ತನ್ನ ಮಕ್ಕಳಾಗಿರ್ಬೋದು, ಅಥವಾ ತನ್ನ ವಂಶಜರು ಯಾವುದೇ ಭಾಗದಲ್ಲಿ ಹೋದರೂ ಸಹ ಅದೇ ಕ್ಯಾರೆಕ್ಟರ್ಸನ್ನು ತೋರು ತೋರಿಸುವಂತಹ ಒಂದು ಗುಣ ಇರ್ಬೇಕು ಸರ್ ಅವಕ್ಕೆ.
ಹ್ಞೂ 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 ಗುಣ ಇರಬೇಕು. ಅಂದರೆ ಒಂದು ಸ್ಪೆಸಿಫಿಕ್ ಗುಣಧರ್ಮಗಳು ಇರ್ಬೇಕು ಅದಕ್ಕೆ, ತನ್ನದೇ ಆದಂಥ ವೈಶಿಷ್ಟ್ಯ ಗುಣಧರ್ಮಗಳಂತ ಹೇಳ್ತೀವಿ ನಾವು.
ಹೌದು ಹೌದು ಸರ್, ಹೌದು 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 ಸರ್, ಹೌದು.
ಹ್ಞೂ
ಇಲ್ಲಿ ನೋಡಿ ಸರ್, ಒಂದು ಸ್ಟ್ಯಾಟಿಸ್ಟಿಕ್ಸ್ ನೋಡಿದರೆ ನಮ್ಮಲ್ಲಿ ವಿದೇಶಿ ತಳಿಗಳು ಇರೋದು ಎರಡು ಸಾವಿರದ ಹತ್ತೊಂಬತ್ತರ ಸೆನ್ಸಸ್ ಪ್ರಕಾರ, ಅಂದರೆ ಇಪ್ಪತ್ತನೇ ಜಾನ್ವಾರಿ ಗಣತಿ ಪ್ರಕಾರ ಏನಿದೆ ಅಂತಂದರೆ ಬರೀ ಒಂದು ಐವತ್ತು ಮಿಲಿಯನ್ ನಮ್ಮ ಹತ್ರ ವಿದೇಶಿ ತಳಿಗಳಿದೆ.
ಹ್ಞೂ ಐವತ್ತು ಮಿಲಿಯನ್.
ಹೌದು ಸರ್, ಹೌದು.
ಹ್ಞೂ ಹ್ಞೂ
ಬಟ್ ಅದೇ ನಾವು ಒಟ್ಟು ಆಕಳುಗಳ ಪರ್ಸೆಂಟೇಜನ್ನು ನೋಡಿದಾಗ ನೂರ ತೊಂಬತ್ತೆರಡು ಮಿಲಿಯನ್ ಇದೆ ಸರ್, ಇದೆ.
ಹ್ಞೂ ಓಹೋ ಹ್ಞೂ ಹ್ಞೂ
ಅದ್ರ ಜೊತೆಗೆ ನಾನ್ ಡಿಸ್ಕ್ರಿಪ್ಟ್ ಏನಿದೆಯಲ್ಲ ಅದರಲ್ಲಿ ನೂರ ನಲವತ್ತೆರಡು ಮಿಲಿಯನ್ ಅಷ್ಟು ಇದೆ.
ಇವತ್ತು ಏನಾಗ್ತಾ ಇದೆ ಅಂದ್ರೆ ನಾನ್ ಡಿಸ್ಕ್ರಿಪ್ಟ್ ತಳಿಗಳು ಕ್ರಾಸ್ ಬ್ರೀಡಿಂಗ್ ಮಾಡಿ ಮಾಡಿ ಏನಾಗ್ತಾ ಇದೆ, ಕಡಿಮೆ ಆಗ್ತಾ ಇದೆ ಸರ್.
ಕಡಿಮೆ ಆಗ್ತಾ ಇದ್ದಾವೆ. ಹ್ಮ್ ಅಂದ್ರೆ ಈಗ ಕ್ರಾಸ್ ಬ್ರೀಡಿಂಗ್ ಮಾಡೋದ್ರಿಂದ ತಳಿಗಳಲ್ಲಿ ಬದಲಾವಣೆ ಆಗ್ತಾ ಇದೆ ಅಂತಿರ್ತಾವು.
ಬದಲಾವಣೆ ಅನ್ನೋದಕ್ಕಿಂತ ನಮ್ಮ ದೇಶಿ ತಳಿಗಳು ಏನಿದೆಯಲ್ಲ ಸರ್, ಆ ಕ್ಯಾರೆಕ್ಟರ್ಸ್ ಉಳಿತಾ ಇಲ್ಲ, ಉಳಿತಾ ಇಲ್ಲ, ಉಳಿತಾ ಇಲ್ಲ.
ಉಳಿತಾ ಇಲ್ಲ, ಹ್ಮ್ ಕ್ರಾಸ್ ಬ್ರೀಡಿಂಗ್ ಆಗಿ
ಕ್ರಾಸ್ ಬ್ರೀಡಿಂಗ್ ಆಗಿ ಏನಾಗುತ್ತೆ ಅಂದ್ರೆ ಹುಟ್ಟಂತ ತಳಿ ಏನಿದೆಯಲ್ಲ ಮಿಶ್ರ ತಳಿ
ಮಿಶ್ರ ತಳಿ ಆಗ್ಬಿಡುತ್ತೆ ಅದು. ಅದು ಒಂಥರ ಅಂದ್ರೆ ಅದು ಬೇರೆ ತಳಿನೇ ಆಗ್ಬಿಡುತ್ತೆ ಅದೊಂಥರ.
ಹೌದು ಸರ್, ಹೌದೌದು, ಬೇರೆ ತಳಿ ಆಗುತ್ತೆ.
ಈಗ ದೇಶಿ ತಳಿ ಆಕಳಿಗೆ ಬಂದ್ರೆ ಯಾವ್ಯಾವ ಪ್ರಮುಖವಾದಂತ ನಮ್ಮ ದೇಶಿ ಆಕಳುಗಳ ತಳಿಗಳನ್ನ ಹೇಳ್ತಾರೆ ನಮ್ಮ ರೈತರಿಗೆ?
ಸರ್, ನಮ್ಮಲ್ಲಿ ಮುಖ್ಯವಾಗಿ ನೋಡೋದಾದ್ರೆ ಈಗ ದಕ್ಷಿಣ ಭಾರತದಲ್ಲಿ ದೇವಣಿ ಆಗಿರ್ಬೋದು, ಕಿಲ್ಲಾರಿ ಆಗಿರ್ಬೋದು, ಹಳ್ಳಿಕಾರ, ಮಲೆನಾಡು ಗಿಡ್ಡ, ಅಮೃತ್ ಮಹಲ್ ಇದೆ, ಒಂಗೋಲ್ ಇದೆ, ಕೃಷ್ಣಾತೀರಿ ಇದೆ, ವೆಚೂರು ಇದೆ, ಅಮ್ಲಾಚೋರಿ ಅಂತ ಇದೆ, ಕಂಗಾಯಮ್ ಅಂತ ಇದೆ, ಅಲಂಬಾಡಿ ಅಂತ ಇದೆ. ಅದೇ ನಾವು ಉತ್ತರ ಭಾರತ ತಳಿಗಳಿಗೆ ಹೋಗ್ತಾ ಇದ್ವಿ ಅಂತಂದ್ರೆ ಕೆಂಪು ಸಿಂಧಿ ಅಂತ ಇದೆ, ಥಾರ್ ಅಂತ ಬರುತ್ತೆ, ತಾರ್ಪಕಾರ್ ಅಂತ ಇದೆ, ಸಾಹಿವಾಲ್ ಅಂತ ಇದೆ, ಹರಿಯಾಣ ಅಂತ ಒಂದು ಬ್ರೀಡ್ ಇದೆ, ರಾಟಿ ಅಂತ ಇನ್ನೊಂದು ಬ್ರೀಡ್ ಇದೆ, ಗಿರ್ ಅಂತ ಇದೆ, ಮತ್ತೆ ಕಾಂಕ್ರೇಜ್ ಅಂತ ಇದೆ ಸರ್. ಇವು ಮುಖ್ಯವಾಗಿ ಬರುವಂತ ತಳಿಗಳು.
ಈಗ ನಮ್ಮ ಕರ್ನಾಟಕಕ್ಕೆ ಬಂದ್ರೆ ಕರ್ನಾಟಕದಲ್ಲಿ ಮುಖ್ಯವಾಗಿ ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕ ಅಂತ ನಾವೆಲ್ಲ ಹೇಳ್ತಿರ್ತೀವಿ.
ಹೌದೌದು ಸರ್.
ಇಲ್ಲಿ ಪ್ರಮುಖವಾದಂಥ ತಳಿಗಳನ್ನ ಯಾವ್ಯಾವನ್ನ ಆಕಳ ತಳಿಗಳನ್ನ ಗಮನಿಸಬಹುದು, ನಾವಿಲ್ಲಿ ನೋಡ್ಬೋದು
ಸರ್? ಈಗ ನಮ್ಮ ಭಾಗದಲ್ಲಿ ರಾಯಚೂರು ಭಾಗದಲ್ಲಿ ಏನಾಗುತ್ತೆ, ದೇವಣಿ ಜಾಸ್ತಿ ಇದೆ ಸರ್.
ದೇವಣಿ
ಯಾಕಂದ್ರೆ ನಾವು ನಿಯರ್ ಟು ಹೈದರಾಬಾದ್ ಏರಿಯಾ ಅಥವಾ ಮಹಾರಾಷ್ಟ್ರ ಏರಿಯಾ ಬಾರ್ಡರ್ಲಿ ಈ ಬೀದರ್ ಏರಿಯಾದಿಂದ ಏನಿದೆಯಲ್ಲ ಈ ದೇವಣಿ ತಳಿ ಇದೆಯಲ್ಲ ನಮ್ಮಲ್ಲಿ ಜಾಸ್ತಿ ಇದೆ. ಇದಲ್ದೇ ಕೆಲವು ರೈತರು ಏನು ಮಾಡಿದಾರೆ ಅಂತಂದ್ರೆ ಕಿಲಾರಿ ದನಗಳನ್ನ ಆಮೇಲೆ ಹಳ್ಳಿಕಾರ ದನಗಳನ್ನ ಸಹಿತ ಸಾಕಾಣಿಕೆ ಮಾಡ್ತಾರೆ. ಇದಲ್ದೇ ನಾನ್ ರಿಸ್ಕ್ರಿಪ್ಟ್ ಅಂದ್ರೆ ಯಾವುದೇ ಒಂದು ಬ್ರೀಡಿಗೆ ಸೇರ್ಲಾರ್ದ ಎತ್ತುಗಳು ಮತ್ತು ಆಕಳುಗಳು ಸ್ವಲ್ಪ ಇದೆ ನಮ್ಮಲ್ಲಿ. ಆಮೇಲೆ ಈಗ ದಕ್ಷಿಣ ಕರ್ನಾಟಕಕ್ಕೆ ನಾವು ಹೋದ್ವಿ ಅಂತ ತಿಳ್ಕೊಳ್ಳಿ, ಅಲ್ಲಿ ಮುಖ್ಯವಾಗಿ ಏನಿದೆ ಸರ್, ಹಳ್ಳಿಕಾರ ಇದೆ, ಆಮೇಲೆ ಮಲ್ನಾಡ್ ಗಿಡ್ಡ ಇದೆ ಶಿವಮೊಗ್ಗ ಭಾಗದಲ್ಲಿ, ಅಮೃತ್ ಮಹಲ್ ಏನಿದೆ ಚಿಕ್ಕಮಗಳೂರು ಭಾಗದಲ್ಲಿದೆ, ಆಮೇಲೆ ಈ ಮೈಸೂರು ಭಾಗದಲ್ಲಿ ಜಾಸ್ತಿ ಹಳ್ಳಿಕಾರ ಇದೆ.
ಈಗ ಪ್ರಮುಖವಾಗಿ ನಾವು ಒಂದು ದೇವಣಿ ತಳಿ ಅಂತ ಹೇಳಿರ್ತಾವೆ ಈ ಭಾಗದಲ್ಲಿ, ಬೀದರ್ ಭಾಗದಲ್ಲೆಲ್ಲ, ಈ ಕಡೆ ಕಲಬುರಗಿ, ಬೀದರ್, ರಾಯಚೂರು.
ಹೌದು ಸರ್.
ಈ ದೇವಣಿ ತಳಿ ಬಂದ್ರೆ ಇತ್ತೀಚೆಗೆ ದೇವಣಿ ತಳಿ ಬಗ್ಗೆ ಬಹಳಷ್ಟು ಕೇಳ್ತಾ ಇದ್ದೀವಿ. ವಿಶೇಷತೆ ಏನು ದೇವಣಿ ತಳಿಯ ಒಂದು ವಿಶೇಷತೆ ಆಕಳದ್ದು?
ಒಂದು ದೇವಣಿ ತಳಿ ಏನಿದೆಯಲ್ಲ ಸರ್, ಇದು ನಮ್ಮ ಭಾಗದಲ್ಲಿ ಹುಟ್ಟಿ ಬೆಳೆದಂಥ ಒಂದು ಅಭಿವೃದ್ಧಿ ಹೊಂದಿದಂಥ ಒಂದು ತಳಿ ಇದು. ಇದೇನಾಗುತ್ತೆ ಅಂತಂದ್ರೆ ಕಾಮನ್ ಆಗಿ ಇದನ್ನ ನಾವು ಡ್ಯುಯಲ್ ಪರ್ಪಸ್ ಬ್ರೀಡ್ ಅಂತ ಕರಿತೀವಿ. ಅದನ್ನ ಇದನ್ನ ಉಳುಮೆ ಮಾಡೋಕ್ಕೂ ಸಹ ಹೋರಿಗಳನ್ನ ಉಪಯೋಗಿಸ್ಬೋದು, ಮತ್ತೆ ಹಾಲು ಪಡೆಯುವುದ್ರ ಸಲುವಾಗಿ ಆಕಳುಗಳನ್ನ ಬಳಸ್ಬೋದು ನಾವು. ಇದನ್ನ ಡ್ಯುಯಲ್ ಪರ್ಪಸ್ ಅಂತ ಕರಿತೀವಿ. ಈ ಬ್ರೀಡ್ ಏನಿದೆಯಲ್ಲ ವಾರ್ಷಿಕವಾಗಿ ಒಂದು ಹದಿನೈದು ನೂರರಿಂದ ಮೂರು ಸಾವಿರ ಲೀಟರ್ ತನಕ ಹಾಲು ಕೊಡುತ್ತೆ ಸರ್. ಅಂದ್ರೆ ಒಂದು ಕರಾವು ಅಥವಾ ಒಂದು ಲ್ಯಾಕ್ಟೇಷನ್ ಅಂತ ಕರಿತೀವಿ. ಒಂದು ಸರಿ ಕರ ಆಗ್ತಂತಂದ್ರೆ ಕೊಡುವಂಥ ಹಾಲಿನ ಪ್ರಮಾಣ ಇದಿರುತ್ತೆ. ಆಮೇಲೆ ಇದೊಂದು ಒಳ್ಳೆ ಪೆಕ್ಯುಲರ್ ಅಂತ ಚೆನ್ನಾಗಿ ಮೈಕಟ್ಟಿರುವಂಥ ಒಂದು ಮಧ್ಯಮ ಗಾತ್ರದ ಒಂದು ಪ್ರಾಣಿ. ಏನಾಗುತ್ತೆ, ಮುನ್ನೂರರಿಂದ ನಾನೂರು ಕೆ ಜಿ ತನಕನೂ ತೂಕ ಇರುತ್ತೆ ಸರ್ ಇದ್ರದ್ದು ತೂಕ ಇರುತ್ತೆ. ಆಮೇಲೆ ಕಡಿಮೆ ಗುಣಮಟ್ಟದ ಆಹಾರವನ್ನು ತಗೊಂಡು ಸಹ ಹಾಲನ್ನು ಕೊಡುತ್ತೆ ಸರ್ ಇದು ದೇವಣಿ ತಳಿ ಕೊಡುತ್ತೆ.
ದೇವಣಿ ತಳಿ.
ಆಮೇಲೆ ಸಾಮಾನ್ಯವಾಗಿ ಒಂದು ಈಗ ಸಂದರ್ಭ ಇದೆ ಅಂತ ಹೇಳ್ತಾ ಇದ್ದೀನಿ ಸರ್. ಒಂದು ದೇಶಿ ತಳಿಗಳಲ್ಲಿ ಅತಿ ಮುಖ್ಯವಾಗಿ ನಾವು ಒಂದು ಕಾಣ್ತಾ ಇರೋ ಗುಣ ಏನಂತಂದ್ರೆ ಎ ಟು ಮಿಲ್ಕ್ ಬಗ್ಗೆ ಹೇಳ್ಬೇಕಾಗುತ್ತೆ. ಎ ಟು ಮಿಲ್ಕ್ ಅಂತಂದ್ರೆ ಇದೊಂದು ಬೀಟಾ ಕೇಸಿನ್. ಇದು ಏನಿದೆಯಲ್ಲ ನಮ್ಮ ದೇಶಿ ತಳಿಗಳಲ್ಲಿ ಜಾಸ್ತಿ ಇದೆ ಅಂತಂದ್ಬಿಟ್ಟು ರಿಸರ್ಚ್ ಅಲ್ಲಿ ರುಜುವಾತಾಗಿದೆ. ಈ ಒಂದು ಹಾಲನ್ನು ಕುಡಿಯೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಆಗಿರ್ಬೋದು ಚೆನ್ನಾಗಿ ಡೆವಲಪ್ ಆಗುತ್ತೆ ಅಂತ ಹೇಳ್ತೀವಿ.
ಆಮೇಲೆ ಈ ಎಲ್ಲ ದೇಶಿ ತಳಿಗಳಲ್ಲಿ ಈ ಬರುವಂಥ ಏನು ಸೆಗಣಿ ಆಗಿರ್ಬೋದು ಮತ್ತು ಮೂತ್ರದಲ್ಲಿ ಏನಿದೆಯಲ್ಲ, ನಮ್ಮ ಸಂಸ್ಕೃತಿಯಲ್ಲಿ ನಾವು ಗೋಮೂತ್ರವನ್ನು ಪೂಜನೆ ಭಾವದಿಂದ ನೋಡ್ತೀವಿ.
ಹ್ಮ್ ಹೌದು.
ಅದು ಒಂದಾದರೆ, ಇನ್ನೊಂದು ಈ ಸೆಗಣಿಯಲ್ಲಿ ಪರೋಪಕಾರದಂತಹ ಅನೇಕ ಬ್ಯಾಕ್ಟೀರಿಯಾಗಳು ಇದೆ ಅಂದ್ಬಿಟ್ಟು ರಿಸರ್ಚಲ್ಲಿ ಹೇಳುತ್ತೆ.
ಹ್ಮ್ ಹ್ಮ್
ಅದರಿಂದ ಅನೇಕ ಉತ್ಪನ್ನಗಳನ್ನು ಸಹ ತಯಾರು ಮಾಡ್ತಾರೆ. ಪಂಚಗವ್ಯ ಆಗಿರ್ಬೋದು, ಅರ್ಕ ಕೆಲವೊಬ್ರು ತಯಾರು ಮಾಡ್ತಾರೆ.
ಹ್ಮ್
ಆಮೇಲೆ ಮೋಸ್ಟ್ ಆಫ್ the ಎಲ್ಲ ದೇಸಿ ತಳಿಗಳಲ್ಲಿ ಫ್ಯಾಟ್ ಪರ್ಸೆಂಟೇಜ್ ಏನಿದೆಯಲ್ಲ, ಅಂದರೆ ಅದರಲ್ಲಿ ಕೊಬ್ಬಿನ ಅಂಶ ಮೂರುವರೆಯಿಂದ ನಾಲ್ಕು ಪರ್ಸೆಂಟ್ ಇದೆ ಸರ್.
ಕೊಬ್ಬಿನ ಅಂಶ. ಹ್ಮ್ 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 ಹ್ಮ್
ಇದಲ್ಲದೆ ಏನಾಗಿದೆ ಅಂತಂದರೆ, ಈಗ ನಾವು ವೆಚೂರ್ ಬ್ರೀಡ್ಗೆ ಹೋದ್ವಿ ಅಂತಂದರೆ ಕೆಲವೊಂದು ಬ್ರೀಡ್ಗಳಲ್ಲಿ ರಿಸರ್ಚಲ್ಲಿ ಪ್ರೂವ್ ಆಗಿರೋದು ಏನಂತಂದರೆ ಔಷಧಿಯ ಗುಣ ಇದೆ ಅಂತ.
ಹಾಲುಗಳಲ್ಲಿ ಔಷಧಿ ಗುಣ ಇದೆ.
ಹಾಂ, ಹಾಲಲ್ಲಿ ಔಷಧಿ ಗುಣ ಇದೆ ಅಂತಂದು.
ಹ್ಮ್
ಹೀಗಾಗಿ ಇವತ್ತು ಈಗಿನ ಒಂದು ಕಾಲ್ಗುಣದಲ್ಲಿ ನಾವು ದೇಶೀಯ ತಳಿಗಳಿಗೆ ತುಂಬ ಇಂಪಾರ್ಟೆನ್ಸ್ ಇದೆ ಅಂತ ಅನ್ನೋ ಒಂದು ಭಾವನೆ ಇದೆ ನನಗೆ.
ಹ್ಮ್ ಈಗ ದೇಶೀಯ ತಳಿಗಳನ್ನು ಬ್ರಾಡಾಗಿ ನಾವು ಯಾವ್ಯಾವ ಗುಂಪುಗಳನ್ನು ಮಾಡ್ಬೋದು, ಇಲ್ಲಿ ಹೇಗೆ ಆಕಳುಗಳ ವರ್ಗೀಕರಣವನ್ನು ಮಾಡ್ತೀರಿ ನೀವು ಆಕಳುಗಳನ್ನು?
ಸರ್, ಎರಡು ರೀತಿಯಲ್ಲಿ ವರ್ಗೀಕರಣ ಮಾಡ್ತಾರೆ.
ಹ್ಮ್
ಒಂದು ಕೊಂಬಿನ ಆಕಾರದಲ್ಲೂ ವರ್ಗೀಕರಣ ಮಾಡ್ತಾರೆ, ಇನ್ನೊಂದು ಅವುಗಳ ಯಾವ ಪರ್ಪಸಲ್ಲಿ ವರ್ಗೀಕರಣ ಮಾಡ್ತಾರೆ.
ಹ್ಮ್
ಈಗ ನಾವು ಪರ್ಪಸ್ಫುಲ್ಲಿಗೆ ಹೋದ್ವಿ ಅಂತಂದರೆ ಒಂದು ಹಾಲಿನ ತಳಿಗಳಂತ ಇದು ಮಾಡ್ತೀವಿ.
ಹ್ಮ್ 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 ಹಾಲಿನ ಸಲುವಾಗಿ ಒಳ್ಳೆ ಹಾಲನ್ನು ಇಳುವರಿಯನ್ನು ಕೊಡ್ತಕ್ಕಂಥ ತಳಿಗಳು.
ಮತ್ತು ಹೌದು ಸರ್, ಹೌದು.
ಹ್ಮ್
ಇನ್ನೊಂದು ಎರಡನೇ ವಿಧದಲ್ಲಿ ಏನಂದರೆ ಕೆಲಸಗಾರ ತಳಿಗಳು ಅಂತ, ಅಂದರೆ ಕೆಲಸಕ್ಕಾಗಿ.
ಅಂದರೆ ಒಳ್ಳೆಯ ಹೋರಿಕರುಗಳನ್ನು ಕೊಡ್ತಕ್ಕಂಥವು.
ಹೌದು ಸರ್, ಹೋರಿಕರುಗಳು ಮತ್ತು ಉಳುಮೆ ಮಾಡೋದಕ್ಕೆ, ಎಳೆಯೋದಕ್ಕೆ ಅಂತ ಪರ್ಪಸ್ಸು.
ಹ್ಮ್ ಉಳುಮೆ ಮಾಡೋದಕ್ಕೆ.
ಆಮೇಲೆ ಉಭಯ ಉನ್ಮುಖವಾಗಿರುವಂಥದ್ದು, ಅಂದರೆ ಎರಡೂ ಹಾಲನ್ನು ಕೊಡುತ್ತೆ, ಪ್ಲಸ್ ಅದ್ರ ಜೊತೆಗೆ ಸ್ವಲ್ಪ ಏನಿದೆಯಲ್ಲ ಕೆಲಸಗಳು
ಗುಣಮಟ್ಟದ ಹಾಲು ಬರಬೇಕು, ಗುಣಮಟ್ಟದ ಕರುಗಳು ಬೇಕು.
ಕರುಗಳು ಬೇಕು ಉಳುಮೆಗೆ, ಈ ರೀತಿ ಕೊಡುವಂಥ ತಳಿಗಳಿರುತ್ತೆ.
ಹ್ಮ್
ಈಗ ನಾವು ಹಾಲಿನ ತಳಿಗಳು ತೊಗೊಳೋದಾದರೆ ಇಲ್ಲೇನಾಗುತ್ತೆ ಅಂತಂದರೆ ಈ ಹಾಲನ್ನು ಜಾಸ್ತಿ ಕೊಡುತ್ತೆ, ಬಟ್ ಕೆಲಸ ಇವುಗಳಿಗೆ ಗಂಡು ಕರುಗಳಿಗೆ ಕೆಲಸ ಮಾಡುವಂಥ ಕೆಪಾಸಿಟಿ ಇರೋದಿಲ್ಲ ಇರೋದಿಲ್ಲ ಈಗ ಫಾರ್ ಎಕ್ಸಾಂಪಲ್ ಕೆಂಪು ಸಿಂಧಿ ಆಗಿರ್ಬೋದು, ಗಿರ್ ಆಗಿರ್ಬೋದು, ಸಾಹಿವಾಲ, ಇವೇನಿದೆಯಲ್ಲ ಸರ್, ಹಾಲನ್ನು ಹದಿನಾರು ಲೀಟ್ರಿಂದ ಮೂರು ಸಾವಿರ ಮೂರು ಮೂರುವರೆ ಸಾವಿರ ಲೀಟರ್ ತನಕ ಒಂದು ಕರಾವಿನಲ್ಲಿ ಕೊಡುತ್ತೆ ಒಂದು ಸರಿ ಕರ ಹಾಕಿದಾಗ.
ಹ್ಮ್ ಇರೋದಿಲ್ಲ. ಹ್ಮ್ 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 ಹ್ಮ್
ಬಟ್ ಅದೇ ಕೆಲಸ ಮಾಡೋಂಥ ಕೆಪಾಸಿಟಿ ಗಂಡು ಕರುಗಳಲ್ಲಿ ಅಥವಾ ಹೋರಿಗಳಲ್ಲಿ ಇರೋದಿಲ್ಲ
ಅಂದರೆ ಗಿರ್ತಳಿ ಮತ್ತು ಸಾಯಿವಾಲದಲ್ಲಿ ಹ್ಮ್ ಹ್ಮ್ ಹ್ಮ್
ಇರೋದಿಲ್ಲ ಸರ್, ಇರೋದಿಲ್ಲ ಇರೋದಿಲ್ಲ. ಈಗ ಕೆಲಸಗಾರ ತಳಿ ಬಗ್ಗೆ ಬರೋಣ. ಇಲ್ಲೇನಾಗುತ್ತೆ, ಹಾಲಿನ ಪ್ರಮಾಣ ಕಡಿಮೆ ಇರುತ್ತೆ ಸರ್, ಬಟ್ ಕೆಲಸ ತುಂಬ ಚೆನ್ನಾಗಿ ಮಾಡುವಂಥ ಕೆಪಾಸಿಟಿ ಇರುತ್ತೆ ಇವಕ್ಕೆ.
ಹ್ಮ್ ಹ್ಮ್ ಹ್ಮ್
ಕಂಗಾಯಮ್ ಆಗಿರ್ಬೋದು, ಆಮ್ಲಾಚೇರಿ ಅಂತ ಇದೆ, ಆಮೇಲೆ ಅಮೃತ್ ಮಹಲ್ ಇದೆಯಲ್ಲ ನಮ್ಮದು, ನಮ್ಮದೇ ಕರ್ನಾಟಕದ ತಳಿ, ಹಳ್ಳಿಕಾರ್ ಇದೆ.
ಹ್ಮ್ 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 ಹ್ಮ್
ಈ ತಳಿಗಳು ಏನಿದೆಯಲ್ಲ ಸರ್, ಇದು ಹಾಲಿನ ಎಷ್ಟು ಕೊಡುತ್ತೆ ಅಂತಂದರೆ ಒಂದು ವರ್ಷಕ್ಕೆ ಒಂದು ಕರಾವಿನಲ್ಲಿ ಐದುನೂರು ಲೀಟ್ರ್ ಕೊಡ್ಬೋದು ಅಷ್ಟೇ, ಇಷ್ಟು ಕೆಪಾಸಿಟಿ ಇರುತ್ತೆ.
ಹ್ಮ್
ಬಟ್ ಇವುಗಳು ಉತ್ಕೃಷ್ಟವಾಗಿ ಕೆಲಸ ಮಾಡುವಂಥ ಕೆಪಾಸಿಟಿಯನ್ನು ಹೊಂದಿರುತ್ತೆ.
ಹ್ಮ್
ಈಗ ಎರಡೂ ಕೆಪಾಸಿಟಿ ಇರೋಂಥದ್ದು ಅಂದರೆ ಹಾಲು ಕೊಟ್ಟಿರ್ಬೇಕು, ಈ ಕಡೆ ಕೆಲಸನೂ ಮಾಡಿರ್ಬೇಕಂತ ತಳಿಗಳು ಯಾವುವು ಅಂತಂದರೆ ಒಂಗೋಲ್ ಆಗಿರುತ್ತೆ, ತಾರ್ಪರ್ಕರು, ಆಮೇಲೆ ಕೃಷ್ಣರಾಟಿ ಅಂತ ಇದು ಬರುತ್ತೆ, ಪುಂಗ್ನೂರು, ಇವೇನಿದೆಯಲ್ಲ ಎರಡಕ್ಕೂ ಬರುತ್ತೆ ಸರ್.
ಹ್ಮ್ ಒಂಗೋಲು, ಹಾಂ. ಹ್ಮ್ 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 ಹ್ಮ್
ಈ ಹೋರಿಗಳು ಕೆಲಸನೂ ಮಾಡ್ತವೆ. ಅಂದರೆ ಇದರಲ್ಲಿ ಏನಾಗುತ್ತೆ, ಹಾಲು ಜಾಸ್ತಿ ಕೊಡೋಲ್ಲ. ಈಗ ಈ ಹಾಲಿನ ತಳಿಗಳು ಮತ್ತು ಕೆಲಸಗಾರ ತಳಿಗಳ ಮಧ್ಯದಲ್ಲಿ ಅಂದರೆ ಒಂದು ಕರಾವಿನಲ್ಲಿ ಎಷ್ಟು ಒಂದು ಐದುನೂರು ಲೀಟ್ರಿಂದ ಹದಿನೈದು ನೂರು ಲೀಟ್ರ್ ತನಕ ಹಾಲು ಕೊಡ್ಬೋದು ಅದು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಇದನ್ನು ವರ್ಗೀಕರಣ ಮಾಡ್ತೀವಿ.
ಹ್ಮ್ ಈಗ ಒಂಗೋಲ ತಳಿ ಬಂದರೆ ಒಂಗೋಲ ತಳಿ ಈ ಭಾಗದಲ್ಲಿ ಹೇಗಿದೆ, ಅದರದ ಒಂದು ಸ್ಟೆಬಿಲಿಟಿ ಇರ್ಬೋದು, ಹಾಲಿನ ಉತ್ಪಾದನೆ. ಒಂಗೋಲ ತಳಿ ಎತ್ತುಗಳನ್ನು ನಾವೆಲ್ಲ ನೋಡ್ತಾ ಇರ್ತೀವಿ. ಇದು ಆಂಧ್ರ ಪ್ರದೇಶದ ಒಂದು ತಳಿನ ಒಂಗೋಲ ಅಂತಂದರೆ?
ಹೌದು ಸರ್, ಹೌದು ಸರ್, ಹೌದು.
ಹ್ಞೂ
ಇದು ಪ್ರಕಾಶಂ ಜಿಲ್ಲೆ, ಆಂಧ್ರ ಪ್ರದೇಶದಿಂದ ಅಲ್ಲಿ ಆ ಪ್ರದೇಶದಲ್ಲಿ ಹುಟ್ಟಿ ಬೆಳೆದಂಥ ಒಂದು ತಳಿ ಸರ್ ಇದು.
ಹ್ಞೂ
ಒಂಗೋಲ್ ಬಗ್ಗೆ ಹೇಳ್ಬೇಕಂತಂದರೆ ಇದೊಂಥರ ಒಳ್ಳೆ ಮೆಜೆಸ್ಟಿಕ್ ಲುಕ್ ಇರೋಂಥದ್ದು, ತುಂಬ ಗೈತ ಗೈತ ಗಾತ್ರ ದೈತ್ಯಾಕಾರದಂಥ ಎತ್ತುಗಳು ಇರುತ್ತೆ ಸರ್.
ಭಾರಿ ಎತ್ತುಗಳು ಭಯಂಕರ ದೊ ದೈತ್ಯಾರ್ಧ ಆಕಾರದಿರ್ತಾವೆ. ಹೌದು ಹೌದು.
ನಾನು ಇದ್ರ ಬಗ್ಗೆ ಓದ್ತಾ ಓದೋಕೆ ಗೊತ್ತಾಯ್ತು ನನಗೆ.
ಹ್ಞೂ
ಇವತ್ತಲ್ಲ ಸರ್, ಇದು ನೈನ್ಟೀನ್ ಫಿಫ್ಟೀನಲ್ಲಿ ಅಥವಾ ಫಿಫ್ಟೀನಲ್ಲಿ ಏನಾಗಿದೆ ಅಂತಂದರೆ ಕೆಲವೊಂದು ದೇಶಗಳು ಬ್ರೆಜಿಲ್ ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು, ಅಮೆರಿಕದಲ್ಲೆಲ್ಲ ಏನು ಮಾಡಿದ್ದಾರೆ ಅಂದರೆ ನಮ್ಮ ದೇಶಗಳಿಂದ ತೊಗೊಂಡೋಗ್ಬಿಟ್ಟು ಅವ್ರ ದೇಶದಲ್ಲಿ ತಮ್ಮ ಜಾನುವಾರುಗಳಿಗೆ ಇದನ್ನ ಕ್ರಾಸ್ ಮಾಡಿಸ್ಬಿಟ್ಟು ತಾವು ಕೆಲವೊಂದು ತಳಿಗಳನ್ನು ಉತ್ಪಾದನೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತಿಗೆ eighty percent of the Brazil population ಏನಿದೆಯಲ್ಲ ಒಂಗೋಲು ಇದೆಯಂತೆ.
ಹ್ಞೂ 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 ಹ್ಞೂ
ಅದು ಒಂದು ಇದಕ್ಕೆ ಒಳ್ಳೆ ಹಿರಿಮೆ ಅಂತ ಹೇಳ್ಬೋದು.
ಅಂದರೆ ಇಲ್ಲಿ ಒಂಗೋಲ ತಳಿಯ ಎತ್ತುಗಳನ್ನು ನೋಡಿದಾಗ ನಾವು ಭಾರವನ್ನು ಜಗ್ಲಿಕ್ಕೆ ಸಾಕಷ್ಟು ಒಂದು ಟನ್ನು ಎರಡು ಟನ್ನು ಒಂದೊಂದು ಎತ್ತುಗಳು ಜಗ್ತಿರ್ತವೆ.
ಹೌದು ಸರ್, ಹೌದು ಹೌದು, ಒಳ್ಳೆ ಕೆಪಾಸಿಟಿ ಇದೆ.
ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಆಗಲೇ ಹೇಳ್ದಂಗೆ ಹೀಟ್ ಮತ್ತು ರೋಗ ನಿರೋಧಕ ಶಕ್ತಿ ತುಂಬ ಚೆನ್ನಾಗಿದೆ ಸರ್. ಆಮೇಲೆ ಒಳ್ಳೆ ಕೆಪಾಸಿಟಿ ಇರೋಂಥದ್ದು, ಸ್ಟ್ರೆಂತ್ ಇದೆ. ಇದಕ್ಕೆ ತುಂಬ ಗ್ಲೋಬಲ್ ಡಿಮ್ಯಾಂಡ್ ಇದೆ ಅಂತ ಹೇಳಿದ್ನಲ್ಲ, ಅದು ಒಂದು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಮುಖ್ಯವಾಗಿ ಅಂತಂದರೆ ಅತಿ ಕ ಗುಣಮಟ್ಟದ ಆಹಾರ ತೊಗೊಂಡ್ಬಿಟ್ಟು ಹೈ ಫೀಡ್ ಕನ್ವರ್ಷನ್ ರೇಟು ತೊಗೊಂಡ್ಬಿಟ್ಟು ಅದನ್ನು ಮಾಂಸವಾಗಿ ಬೆಳವಣಿಗೆ ಹೊಂದುವಂಥ ಕೆಪಾಸಿಟಿ ಇದೆ.
ಹ್ಞೂ ಪರಿವರ್ತನೆ ಮಾಡಲಿಕ್ಕೆ. ಓಹೋ.
ಹಾಂ ಸರ್, ಹೌದು.
ಹ್ಞೂ
ಆಮೇಲೆ ಹೈ ಫರ್ಟಿಲಿಟಿ ರೇಟ್ ಇದೆ, ಚೆನ್ನಾಗಿ ಗರ್ಭ ಇದು ಕಟ್ ಕಟ್ಕೊಳ್ಳುತ್ತೆ.
ಹ್ಞೂ
ಯಾಕಂದ್ರೆ ಕೆಲವೊಂದು ಬ್ರೀಡ್ಗಳಲ್ಲಿ ಏನಾಗುತ್ತೆ ಅಂದರೆ ಜಲ್ದಿ ಗರ್ಭಧಾರಣೆನೇ ಆಗೋದಿಲ್ಲ, ಗೊಡ್ಡು ಬಿದ್ದುಬಿಡ್ತವು.
ಆಗೋದಿಲ್ಲ, ಗೊಡ್ಡು ಬಿದ್ದು ಬಿಡ್ತವೆ. ಹ್ಞೂ
ಆಮೇಲೆ ಇದಲ್ದೇ ಏನಾಗಿದೆ ಅಂತಂದರೆ ಇದಕ್ಕೆ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇದೆ. ಹೀಗಾಗಿ ನಮ್ಮ ಬ್ರೀಡ್ಗಳಲ್ಲೇ ತುಂಬ ಒಂಗೋಲು ಏನಿದೆಯಲ್ಲ ದೇಸಿ ತಳಿಗಳಲ್ಲಿ ಒಳ್ಳೆಯ ಒಂದು ತಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಒಂಗೋಲ ಇದು ಆಕಳು ಹೇಗೆ ಒಳ್ಳೆಯ ಒಂದು ಹಾಲಿನ ಇಳುವರಿಯನ್ನು ಕೊಡ್ತದಂತೀರ? ಆಕಳು ಕೊಡುತ್ತೆ.
ಕೊಡುತ್ತೆ ಸರ್, ಕೊಡುತ್ತೆ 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 ಸರ್.
ಹಾಂ ಹಾಂ ಹಾಂ. ಇನ್ನು ಗಿರ್ ತಳಿ ಬಂದಾಗ, ಗಿರ್ ಅಂತಂದರೆ ಇತ್ತೀಚೆಗೆ ನಮ್ಮ ಜಿಲ್ಲೆಯಲ್ಲಿ ಸಹ ರೈತರು ಇಲ್ಲ ಗಿರ್ ಆಕಳ ತೊಗೊಂಬಂದಿನಿ ನಾನು ಅಂತ ಹೇಳ್ತಿರ್ತಾರೆ.
ಹಾಂ ಸರ್, ಹೌದು ಸರ್, ಹೌದು
ಹಾಲು ಭಾಳ ಮಹತ್ವ ಬರ್ತಾ ಇದೆ ಅಂತ ಹೇಳ್ತಾರೆ. ಏನು ಗಿರ್ ತಳಿ ವಿಶೇಷತೆ ಏನು ಹೇಳ್ತಾರೆ ಗಿರ್ ಆಕಳದ್ದು?
ಸರ್. ಇದು ಗಿರ್ ತಳಿ ಏನಿದೆಯಲ್ಲ, ಗಿರ್ ಫಾರೆಸ್ಟ್ ಏರಿಯಾ ಏನಿದೆಯಲ್ಲ ಸರ್ ಗುಜರಾತಲ್ಲಿ, ಆ ಗಿರ್ ಅಂತಂದ್ಬಿಟ್ಟು ಕಾತಿಯಾವಾರ್ ಅಂತ ಒಂದು ಡಿಸ್ಟಿಕ್ ಇದೆ. ಆ ಭಾಗದಲ್ಲಿ ಈ ಒಂದು ತಳಿ ಬೆಳೆದಂಥ ಒಂದು ತಳಿ ಇದು. ಇದಕ್ಕೆ ತುಂಬ ಹೆಸರುಗಳು ಇದೆ.
ಹ್ಞೂ
ಗೈರ್ ಅಂತ ಹೆಸರು ಕರೀತಾರೆ, ಸುರುತಿ ಅಂತಲೂ ಕರೀತಾರೆ, ಗುಜರಾತಿ ಅಂತಂದ್ಬಿಟ್ಟು ಆ ಗುಜರಾತ್ ಡಿಸ್ಟಿಕ್ ಇದರಲ್ಲಿ ರಾಜ್ಯದಲ್ಲಿ ಇದು ತುಂಬ ಫೇಮಸ್ ಇದೆ. ಆಮೇಲೆ ಇದು ಸಹ ಅಷ್ಟೇ ಸರ್, ಇದು ಈ ತಳಿನೂ ಸಹ ಬ್ರೆಜಿಲ್ ಮತ್ತು ಬೇರೆ ಒಂದು ವಿದೇಶಿಗಳಿಗೆ ಎಕ್ಸ್ಪೋರ್ಟ್ ಆಗಿದೆ, ತುಂಬ ಹಿಂದೆನೇ ಎಕ್ಸ್ಪೋರ್ಟ್ ಆಗಿದೆ ಇದು.
ಹ್ಞೂ ಹ್ಞೂ
ಆಮೇಲೆ ಇದ್ರದ್ದೊಂದು ಪೆಕ್ಯುಲಾರಿಟಿ ಏನಂತಂದರೆ ಇದರ ಒಂದು ಅಣೆ ಏನಿದೆಯಲ್ಲ ಸರ್, ಉಬ್ಬುದಾಗಿರುತ್ತೆ, ಉಬ್ಬಿರುತ್ತೆ.
ಉಬ್ಬಿರುತ್ತೆ ಹಣೆ. ಹ್ಞೂ
ಈ ಒಂದು ಕ್ಯಾರೆಕ್ಟರ್ ಏನಿದೆಯಲ್ಲ ಪ್ರಪಂಚದ ಯಾವುದೇ ಆಕಳ ತಳಿಗಳಲ್ಲಿ ಇಲ್ಲ.
ಓ, ಇದು ವಿಶೇಷತೆ ಅದರದ್ದು.
ಇದು ಆ ವಿಶೇಷತೆ ಸರ್ ಇದು.
ಹ್ಞೂ
ಅದನ್ನು ultra convex breed of world ಅಂತ ಕರೀತಾರೆ.
ಹ್ಞೂ
ಇದೊಂದು ಪೆಕ್ಯುಲಾರಿಟಿ ಇದೆ. ಇದೇನಿದೆಯಲ್ಲ ಒಂದು ಎರಡು ಸಾವಿರದ ಒಂದು ನೂರ ಹತ್ತು ಲೀಟರ್ಸ್ ಒಂದು ಕರಾವಿನಲ್ಲಿ ಹಾಲನ್ನು ಕೊಡುತ್ತೆ
ಅಂದರೆ ಹಾಲಿಂದು ಒಳ್ಳೆ ಇಳುವರಿ ಕೊಡ್ತದೆ ಇದು.
ಕೊಡುತ್ತೆ ಸರ್, ಕೊಡ್ತದೆ.
ಹ್ಞೂ
ಅಂದರೆ ಈಗ ನಾವು ಬೇರೆ ಕಂಪೇರ್ ಮಾಡಿದರೆ ಅಂಥ ಒಳ್ಳೆಯ ಇಳುವರಿ ಏನಲ್ಲ ಸರ್, ಅಲ್ಲ.
ಒಳ್ಳೆ ಇಳುವರಿನಲ್ಲ, ಹೌದೌದು.
ಬಟ್ ಏನಂದರೆ ಒಂದು ಮಧ್ಯಮ ಗಾತ್ರದಲ್ಲಿದೆ. ಆಮೇಲೆ fat percentage four point five percent ತನಕನೂ ಕೊಬ್ಬಿನ ಅಂಶ ಈ ಹಾಲಲ್ಲಿ ಇರುತ್ತೆ ಸರ್.
ಹ್ಞೂ
ಆಮೇಲೆ ಇದಲ್ದೇ ನೀವು ಈಗ ಕೆಲವೊಂದು ನ್ಯೂಸಲ್ಲಿ ಓದಿರ್ಬೇಕು, ಅದು ಅದಕ್ಕೆ ರಿಸರ್ಚಿನ ಒಂದು ಹಿನ್ನೆಲೆ ಇಲ್ಲ.
ಹ್ಞೂ
ಅದರಲ್ಲಿ ಗೋಮೂತ್ರದಲ್ಲಿ ಬಂಗಾರ ಇರುತ್ತೆ, ಈ ರೀತಿ ಎಲ್ಲ ಕೆಲವೊಬ್ಬ ರೈತರು ಏನು ಮಾಡ್ತಾ ಇದಾರೆ ಅಂತಂದರೆ, ಆಮೇಲೆ ಸಾಕಿದರೆ ಒಳ್ಳೆಯದು, ನಮಗೆ ಒಂದು ಒಳ್ಳೆ ಇದು ಬರುತ್ತೆ, ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ನಂಬಿಕೆ ಇದೆ ಸರ್, ನಂಬಿಕೆ ಇದೆ, ನಂಬಿಕೆ ಇದೆ.
ಹ್ಞೂ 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 ಒಂಥರ ನಂಬಿಕೆ ನಂಬಿಕೆಗಳು ನಂಬಿಕೆಗಳು ಹ್ಞೂ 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 ಅಂದರೆ ಇತ್ತೀಚೆಗೆ ನಮ್ಮ ಜಿಲ್ಲೆಯಲ್ಲಿ ಸಹ ಅಲ್ಲಲ್ಲಿ ರೈತರು ಈ ಗಿರ್ ಆಕಳ ತಳಿಯನ್ನು ತೊಗೊಂಬರ್ತಾ ಇದ್ದಾರೆ. ಆಕಳವನ್ನು ಗಿರ್ ಆಕಳ ಸಾಕಾಣಿಕೆ ಮಾಡೇನ್ರಿ ಅಂತ ಹೇಳ್ತಾರೆ.
ಹೌದೌದು ಸರ್, ಹೌದು
ಆಮೇಲೆ ಗಿರ್ ಆಕಳ ಹಾಲು ಸಹ ಭಾಳಷ್ಟು ತುಟ್ಟಿಯಾಗಿ ಮಾರ್ತಾ ಇರ್ತಾರೆ.
ಹೌದು ಸರ್, ತುಪ್ಪನೂ ತುಂಬ ತುಟ್ಟಿ ಇದೆ ಅದು.
ತು ತುಪ್ಪ ಅಂತೂ ಎರಡು ಸಾವಿರ ರೂಪಾಯಿ ಕೆ ಜಿ ಹಿಂಗೆಲ್ಲ ರೇಟ್ ಹೇಳ್ತಾ ಇರ್ತಾರೆ.
ಹೌದು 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 ಸರ್, ಹೌದು
ಹ್ಞೂ ಅಂದರೆ ಇದೊಂಥರ ವಿಶೇಷವಾದಂಥ ತಳಿ.
ಹೌದು ಸರ್, ಹೌದು
ಹ್ಞೂ ಇನ್ನು ಮತ್ತೊಂದು ತಳಿ ಇತ್ತೀಚೆಗೆ ನಾವು ಕೇಳ್ತಾ ಇದ್ದೇವೆ, ಈ ಪುಂಗನೂರು ತಳಿ ಅಂತೇಳಿ.
ಹೌದು ಸರ್, ಹೌದು ಹೌದು ಸರ್, ಹೌದು.
ಭಾಳ ಚಿಕ್ಕದಾಗಿರುತ್ತೆ, ಮನೆಯಲ್ಲಿ ಸಾಕಾಣಿಕೆ ಮಾಡ್ಬೋದು, ಎಲ್ಲ ಅಡುಗೆ ಮನೆಯಲ್ಲಿ ಎಲ್ಲ ಓಡಾಡ್ಕೊಂಡಿರುತ್ತೆ, ಸಣ್ಣ ತಳಿ ಅಂತ ಹೇಳ್ತಾರೆ.
ಹಾಂ ಸರ್, ಹೌದು ಸರ್, ಹೌದು ಹೌದು ಸರ್.
ಇದ್ರ ವಿಶೇಷತೆ ಏನು ಹೇಳ್ತಾರೆ ಪುಂಗನೂರದ್ದು?
ಸರ್, ಇದು ಪುಂಗನೂರು ಏನಿದೆಯಲ್ಲ, ಚಿತ್ತೂರು ಡಿಸ್ಟಿಕ್ ಆಂಧ್ರ ಪ್ರದೇಶದಿಂದ ಬಂದಂಥ ತಳಿ ಸರ್ ಇದು.
ಚಿತ್ತೂರು ಡಿಸ್ಟಿಕ್, ಆಂಧ್ರ ಪ್ರದೇಶ.
ಹಾಂ ಸರ್, ಆಂಧ್ರ ಪ್ರದೇಶದಿಂದ ಬಂದ ತಳಿ ಸರ್ ಇದು.
ಹಾಂ
ಇದು ಏನಿದೆಯಲ್ಲ, ಒಂದು ಒಂದು ತಳಿ ಹೆಸರು ಬರ್ತಾ ಇರ್ಬೇಕಾದ್ರೆ ಒಂದು ಲೋಕಲ್ ಏರಿಯಾ ಇರುತ್ತೆ, ಇಲ್ಲ ಅಂತಂದರೆ ಅದನ್ನು ಪೋಷಣೆ ಮಾಡಿದವರ ಹೆಸರು ಸತೆ ಬಂದರು ಸರ್.
ಹ್ಞೂ
ಪುಂಗನೂರು ಮಹಾರಾಜರು ಸತೆ ಈ ಒಂದು ತಳಿ ಬಗ್ಗೆ ತುಂಬ ಮುತುವರ್ಜಿ ವಹಿಸಿದ್ರು, ಇದನ್ನು ಬೆಳವಣಿಗೆ ಮಾಡಿಸಿದ್ರು ಅಂತಂದ್ಬಿಟ್ಟು ಒಂದು ಇತಿಹಾಸ ಇದೆ.
ಹ್ಞೂ
ಆಮೇಲೆ ಮುಂಚೆ ಏನಾಗಿತ್ತು ಸರ್, ಈ ತಳಿ ಅಳಿವಿನಂಚಿಗೆ ಬಂದ್ಬಿಟ್ಟಿತ್ತು, ಹೋಗಿತ್ತು.
ಹೋಗಿತ್ತು ಹ್ಞೂ
ಅವಾಗೇನು ಮಾಡಿದರು, ನೈನ್ಟೀನ್ ಫಿಫ್ಟಿ ನೈನಲ್ಲಿ ಏನು ಮಾಡಿದರು, ಇದಕ್ಕೆ ಅಭಿವೃದ್ಧಿ ಮಾಡೋಣ ಅಂತಂದ್ಬಿಟ್ಟು ಎಷ್ಟೋ ಯೋಜನೆಗಳನ್ನು ತೊಗೊಂಬಂದರು, ಬಟ್ ಸಕ್ಸಸ್ ಆಗಲಿಲ್ಲ.
ಹ್ಞೂ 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 ಹ್ಞೂ
ಬಟ್ ಇವಾಗ ರೀಸೆಂಟಾಗಿ ಏನಾಯಿತು ಸರ್, ಇದ್ರದ್ದು ಆ ಒಂದು ತುಂಬ ಸಣ್ಣದ್ದು ಒಂದು ನಾವು ಶ್ವಾನದ ಗಾತ್ರದಲ್ಲಿ ಸಾಮಿ ಹಾಂ ಸರ್, ಹಂಗಿರುತ್ತೆ.
ಹೌದು, ಸಣ್ಣ ನಾಯಿ ಹಾಗೆ ಇರುತ್ತೆ ಇದು ಒಂಥರ.
ಆಮೇಲೆ ಅತಿ ಮುದ್ದಾಗಿರುತ್ತೆ.
ಹ್ಞೂ
ಹಿಂಗಾಗಿ ಏನಾಗಿದೆ ಅಂತಂದರೆ ತುಂಬ ಜನಕ್ಕೆ ಇದು ತುಂಬ ಇಷ್ಟ ಆಗ್ತಾ ಇದೆ.
ಹ್ಞೂ
ಎಸ್ಪೆಷಲಿ ಇವಾಗ ಏನಾಗಿದೆ ಅಂದರೆ ಸಿಟಿಯಲ್ಲಿರೋ ಜನಗಳು ತಮ್ಮ ಮನೆಯಲ್ಲಿ ಸಾಕೋಬೋದು, ಬೆಡ್ರೂಮಲ್ಲಿ.
ಒಂದು ಆಡಿನ ಗಾತ್ರದಾಗಿರುತ್ತೆ ಇದು, ಆಡಿದ್ದಾಗೆ ಹೈಟ್ ಆಗತ್ತೆ.
ಹಾಂ ಸರ್, ಆಡಿನೂ ಹೈಟ್ ಆಗುತ್ತೆ, ಹೈಟ್ ಆಗುತ್ತೆ, ತೆಳ್ಳಗಿರುತ್ತೆ. ಬಟ್ ಇದೇನಾಗುತ್ತೆ, ಸಣ್ಣದು ಸಣ್ಣ ಕರ ಇದ್ದಾಗ ಇದು ಹೈಟ್ ಇದೆ ಸರ್, ಇಲ್ಲಂತಲ್ಲ, ಇದು ಅಪ್ ಟು ಒಂದು ಮೀಟ್ರ್ ತನಕ ಹೈಟ್ ಬರುತ್ತೆ, ಇಲ್ಲಂತಲ್ಲ.
ಹಾಂ ಹಾಂ ಹಾಂ
ಬಟ್ ಏನಾಗುತ್ತೆ, ಎಸ್ಪೆಷಲಿ ಸಣ್ಣ ಕರುಗಳು ಏನಿದಾವಲ್ಲ ತುಂಬ ಚೆನ್ನಾಗಿ ಲುಕ್ ಇರುತ್ತೆ, ಹಿಂಗೆ ತುಂಬ ಜನ ಇಷ್ಟಪಡ್ತಾರೆ.
ಹ್ಞೂ
ಕಾಮನ್ ಆಗಿ ಇದೇನಾಗುತ್ತೆ ಸರ್, ಬಿಳಿ ಬಣ್ಣದಲ್ಲಿ ಇರುತ್ತೆ, ಕೆಲವೊಂದು ಗ್ರೇ ಇರುತ್ತೆ, ಬ್ರೌನ್ ಇರುತ್ತೆ, ಕೆಲವೊಮ್ಮೆ ಕರಿ ಬಣ್ಣದಲ್ಲಿ ಸಹ ಈ ಪುಂಗನೂರು ತಳಿಗಳು ಬರುತ್ತೆ.
ಹ್ಞೂ ಡ್ಯುಯಲ್ ಪರ್ಪಸ್.
ಇದು ಡ್ಯುಯಲ್ ಪರ್ಪಸ್ ಸರ್. ಇದನ್ನು ಡ್ಯುಯಲ್ ಪರ್ಪಸ್ ಅಂದರೆ ಇದನ್ನು ಆಗ ಹಾಲಿಗೂ ಸತೆ ನಾವು ಉಪಯೋಗಿಸ್ಬೋದು, ಪ್ಲಸ್ ಅದ್ರ ಜೊತೆಗೆ ಸಣ್ಣ ಪ್ರಮಾಣದಲ್ಲಿ ಉಳುಮೆ ಸತೆ ಮಾಡ್ಬೋದು ಇದರಿಂದ ಈ ಥರ.
ಹ್ಞೂ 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 ಇದು ಹಾಲು ಅದು ಎಷ್ಟು ಕೊಡುತ್ತೆ ಪುಂಗನೂರು ತಳಿ ಬಂದಾಗ?
ಹಾಂ ಸರ್,
ಹಾಲಿನ ಒಂದು ಮಟ್ಟ ಹೇಗೆ ಕೊಡುತ್ತಾ ಇತ್ತು ಹಾಲು?
ಒಂದು ಆವ್ರೇಜಲ್ಲಿ ಪ ಪರ್ ಡೇ ಇಲ್ಲ ಅಂತಂದ್ರೆ ಒಂದು ಎರಡರಿಂದ ಎರಡೂವರೆ ಲೀಟ್ರ್ ಹಾಲು ಕೊಡುತ್ತೆ ಸರ್ ಅದು.
ಹ್ಞೂ ಎರಡರಿಂದ ಎರಡೂವರೆ ಲೀಟ್ರ್ ಒಂದು ದಿವಸಕ್ಕೆ.
ಎರಡೂವರೆ ಲೀಟ್ರ್ ಹಾಂ ಕೊಡುತ್ತೆ ಸರ್.
ಅಂದರೆ ಜಾಸ್ತಿ ಇದು ಮೇವಿನ ಖರ್ಚು, ಅದು ಖರ್ಚು ವೆಚ್ಚಗಳು ಜಾಸ್ತಿ ಬರೋದಿಲ್ಲ ಅಂತ ಅನ್ಸುತ್ತೆ ಮೇಂಟೈನ್ ಮಾಡಲಿಕ್ಕೆ.
ಹೌದು ಸರ್, ಹೌದು ಹೌದು ಹೌದು. ನಮ್ಮ ದೇಶದ ಗುಣಲಕ್ಷಣನೇ ಅದು ಸರ್.
ಹ್ಞೂ
ನಾವು ಮೇವುಗಳ ಬಗ್ಗೆ ಅಷ್ಟೊಂದು ಇದು ಮಾಡಲಿಲ್ಲ ಅಂದ್ರೆ ಅದನ್ನು ಕಡಿ ಗುಣಮಟ್ಟದ ಆಹಾರ ತೊಗೊಂಬಿಟ್ಟು ಅದನ್ನು ಉತ್ಪಾದನೆ ಮಾಡೋ ಕೆಪಾಸಿಟಿ ಇದೆ ಇದಕ್ಕೆ.
ಹ್ಞೂ ಹೌದು. ಇನ್ನು ಮತ್ತೊಂದು ತಳಿಗೆ ಬಂದಾಗ ಮಲ್ನಾಡು ಗಿಡ್ಡ ಅಂತ ಹೇಳ್ತಿಲ್ಲ, ಮಲ್ನಾಡು ಭಾಗದಲ್ಲಿ ಒಂದು ತಳಿ ಸಾಮಾನ್ಯವಾದದ್ದು.
ಹೌದು ಸರ್, ಹೌದು
ಇದರ ವಿಶೇಷತೆ ಏನು ಮಲ್ನಾಡು ಗಿಡ್ಡದ್ದು?
ಹೌದು ಸರ್. ಸರ್, ಮಲೆನಾಡು ಗಿಡ್ಡ ನಮ್ಮ ಶಿವಮೊಗ್ಗದ ಒಂದು ಮಲೆನಾಡು ಪ್ರದೇಶದಲ್ಲಿ, ಅಲ್ಲಿಂದ ಮುಂದೆ ಈ ಮಲೆನಾಡು ಏನು ಗಿರಿಶಿಖರಗಳು ಏನಿದೆಯಲ್ಲ ಸರ್, ಆ ಒಂದು ಪ್ರದೇಶದಲ್ಲಿ ಹುಟ್ಟಿ ಬೆಳೆದಂಥ ತಳಿ ಇದು.
ಹಾಂ
ಅಲ್ಲೆಲ್ಲ ಜನಗಳು ಯಾವ ರೀತಿ ಸಾಕಾಣಿಕೆ ಮಾಡ್ತಾರೆ ಅಂತಂದರೆ ಇದನ್ನು ಒಂದು ಅಟ್ಟಿ ಮಾಡಿರ್ತಾರೆ. ನಮ್ಮ ಥರ ಪ್ರತಿಯೊಂದಕ್ಕೂ ಹಗ್ಗ ಕಟ್ಟಿ ಅಥವಾ ಒಂದು ಸರಪಣಿ ಹಾಕಿ ಸಾಕಂಥದ್ದು ಏನಲ್ಲ ಸರ್. ನಾವು ಹೆಂಗೆ ಕುರಿ ಸಾಕಾಣಿಕೆ ಮಾಡ್ತಾರಲ್ಲ ನಮ್ಮ ರೈತರು, ಆ ರೀತಿ ಏನು ಮಾಡ್ತಾರೆ, ಒಂದು ಕೊಟ್ಟಿಗೆ ಮಾಡಿರ್ತಾರೆ, ಅದರಲ್ಲಿ ಒಂದು ಹದಿನೈದು ಇಪ್ಪತ್ತು ಅವುಗಳನ್ನ ಒಗಿಸ್ತಾರೆ ಅಷ್ಟೇ ಆ ಕೊಟ್ಟಿಗೆಗೆ.
ಹ್ಞೂ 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 ಹ್ಞೂ
ಏನು ಮಾಡ್ತಾರೆ, ಮತ್ತು ಬೆಳಗ್ಗೆ ಏನು ಮಾ ಸಾಯಂಕಾಲ ಕಾಡಲ್ಲೆಲ್ಲ ಮೇಯ್ಕೊಂಬರ್ತಾವು, ಸಾಯಂಕಾಲ ಮತ್ತು ಮನೆಗೆ ಸೇರ್ಕೊಳ್ಳುತ್ತೆ.
ಹ್ಞೂ
ಹಾಲು ತುಂಬ ಕಡಿಮೆ ಇರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಒಂದು ಆಕಳು ಏನಿದೆಯಲ್ಲ ಅರ್ಧ ಲೀಟ್ರ್ ಕೊಡ್ಬೋದು, ಅಥವಾ ಎರಡನೇದು ಅಥವಾ ಮೂರನೇ ಸೂಲಲ್ಲಿ ಸ್ವಲ್ಪ ಒಂದು ಒಂದೂವರೆ ಲೀಟ್ರ್ ತನಕ ಬರ್ಬೋದು ಅಷ್ಟೇ.
ಹ್ಞೂ
ಬಟ್ ಒಳ್ಳೆ ಸ್ಟಡಿ ಅನಿಮಲ್ ಸರ್ ಇದು. ಅಪ್ಪಿತಪ್ಪಿ ನಾವು ಯಾರಾದರೂ ಮುಟ್ಟಕ್ಕೆ ಹೋದ್ರು ಅಂತಂದ್ರೆ ಹತ್ರ ಕರ್ಕೊಳ್ಳಾರ್ದಷ್ಟು ತುಂಬ ಶಾರ್ಪ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಇದರ ಅಟ್ಯಾಕ್ ಮಾಡುತ್ತೆ, ಇಲ್ಲ ಅಂತಾರೆ ಒದಿತೈತಿ, ಅಷ್ಟು ತುಂಬ ಶಾರ್ಪ್ ಆಗಿರುತ್ತೆ.
ಓಹೋ. ಹ್ಞೂ
ನಮ್ಮ ದೇಶೀಯ ತಳಿಗಳದ್ದು ಒಂದು ಏನಂದರೆ ಪೆಕ್ಯುಲಾರಿಟಿ, ಈ ಮಣ್ಣಿನ ಗುಣ ಪಕ್ಕ ಇದೆ ಸರ್ ಅದಕ್ಕೆ.
ಮಣ್ಣಿನ ಗುಣ ಹ್ಞೂ
ಹಾಂ ಇದೆ. ಏನಂತಂದರೆ ಸುಲಭವಾಗಿ ಯಾರನ್ನೂ ನಂಬಲ್ಲ ಅದು, ಅಕ್ಸೆಪ್ಟ್ ಮಾಡಲ್ಲ.
ಹ್ಞೂ
ಒಂದ್ಸರಿ ಅಕ್ಸೆಪ್ಟ್ ಮಾಡ್ತಂದರೆ ಚೆನ್ನಾಗಿಯೇ ಅಬಿಕೆ ಆಗುತ್ತೆ.
ನಂಬಿಕೆ ಆಗತ್ತೆ.
ಹಾಂ,
ಹ್ಞೂ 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 ಮತ್ತು ವಿಶೇಷವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಆಕಳ ತಳಿಗಳ ಬಗ್ಗೆ?
ಮುಖ್ಯವಾಗಿ ಇನ್ನೊಂದು ವೆಚೂರ್ ಅಂತ ಒಂದು ಬ್ರೀಡ್ ಇದೆ ಸರ್.
ಹಾಂ,
ಇದ್ರ ಪೆಕ್ಯುಲಾರಿಟಿ ಏನಂತಂದರೆ ಪ್ರಪಂಚದಲ್ಲಿರುವಂಥ ಅತ್ಯಂತ ಕುಳ್ಳಗಿರುವಂಥ ಆಕಳ ತಳಿ ಸರ್ ಇದು.
ಕುಳ್ಳಗಿರುವಂಥ ಎಷ್ಟಿರುತ್ತೆ ಹೈಟ್ ಇದು?
ಹಾಂ ಸರ್, ಎಷ್ಟು ಏಯ್ಟಿ ಸೆವೆನ್ ಸೆಂಟಿಮೀಟರ್ ಹೈಟ್ ಇರುತ್ತೆ ಸರ್ ಅಷ್ಟೇ ಅಷ್ಟೇ ಇರುತ್ತೆ, ಎಂಬತ್ತೇಳು ಸೆಂಟಿಮೀಟರ್ ಇರುತ್ತೆ.
ಓಹೋ. ಹ್ಞೂ ಹ್ಞೂ ಹ್ಞೂ
ಇದು ವೆಚೂರು ಡಿಸ್ಟಿಕ್ಕು ಕೇರಳದಲ್ಲಿ ಒಂದು ಆ ಪ್ರದೇಶದಲ್ಲಿ ಬಂದಂಥ ತಳಿ ಸರ್ ಇದು.
ಹ್ಞೂ
ಇದರಲ್ಲಿ ಏನಿರುತ್ತಲ್ಲ, ಇದರಲ್ಲೂ ಎ ಟು ಮಿಲ್ಕ್ ಜಾಸ್ತಿ ಇರುತ್ತೆ. ಆಮೇಲೆ ಪರ್ಟಿಕ್ಯುಲರ್ಲಿ ಇದರಲ್ಲಿ ಲ್ಯಾಕ್ಟೋಫೆರಿನ್ ಅಂತಂದ್ಬಿಟ್ಟು ಹಾಲಿನಲ್ಲಿ ಒಂದು ಅಂಶ ಇದೆ ಅಂತ ಫೈಂಡ್ ಔಟ್ ಆಗಿದೆ ಸರ್.
ಹ್ಞೂ
ಇದು ಏನಿದೆಯಲ್ಲ ಪರ್ಟಿಕ್ಯುಲರ್ಲಿ ರೋಗ ನಿರೋಧಕ ಶಕ್ತಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿರ್ಬೋದು, ಆ್ಯಂಟಿ ವೈರಲ್ ಕೆಪಾಸಿಟಿ ಯಾವ ರೀತಿ ಇದೆ ಅಂತಂದರೆ ಮೋರ್ ದ್ಯಾನ್ ಆ್ಯಂಪಿಸಿಲಿನ್ ಅಂತ ಒಂದು ಆ್ಯಂಟಿಬಯೋಟಿಕ್ ಇದೆ.
ಹ್ಞೂ
ಅದಕ್ಕಿಂತೂ ಈ ಒಂದು ಹಾಲು ಏನಿದೆಯಲ್ಲ ಕುಡಿದ್ರೆ ಆ ಆ ಮೆಡಿಸಿನ್ಸ್ ತೊಗೊಂಡಾಗ ಏನು ಕೆಪಾಸಿಟಿ ಬರುತ್ತಲ್ಲ ಅದಕ್ಕಿಂತ ಜಾಸ್ತಿ ಇದೆ ಅಂತಂದ್ಬಿಟ್ಟು ಒಂದು ರಿಸರ್ಚ್ ಹೇಳುತ್ತೆ.
ಓಹೋ ಹೋ. ಹ್ಞೂ
ಆಮೇಲೆ ಇದರಲ್ಲಿ ಹಾಲಲ್ಲಿ ಹೈಯರ್ ಪರ್ಸೆಂಟೇಜ್ ಆಫ್ ಅರ್ಜಿನಿನ್ ಅಂತ ಒಂದು ಅಮೈನೋ ಆಸಿಡ್ಸ್ ಇದೆ ಸರ್, ಅದು ಸಹಿತ ಇದೆ ಅಂತ ಪ್ರೂವ್ ಆಗಿದೆ
ಹ್ಞೂ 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 ಏನು ಹೇಳ್ತೀರಿ ವಿಶೇಷವಾಗಿ ಆಕಳ ತಳಿಗಳ ಸಾಕಾಣಿಕೆ ನಮ್ಮ ರೈತರಿಗೆ ಯಾವ ರೀತಿ ಉಪಯೋಗ ಇದೆ, ಅದರಲ್ಲೂ ವಿಶೇಷವಾಗಿ ದೇಶಿ ತಳಿಗಳ ಆಕಳ ಸಾಕಾಣಿಕೆಯನ್ನು ಮಾಡೋದ್ರಿಂದ ಯಾವ ರೀತಿ ರೈತರಿಗೆಲ್ಲ ಲಾಭಗಳಾಗ್ತವೆ ಅಂತಕ್ಕಂಥದ್ದು?
ಸರ್. ಏನಾಗಿದೆ, ನಾವು ಇವತ್ತು ಬರೀ ಪ್ರೊಡಕ್ಷನ್ನಿಂದ ಅಥವಾ ದುಡ್ಡಿನಿಂದ ಹೋಗ್ತಾ ಇದ್ದೀವಿ. ನಮ್ಮ ದೇಶೀಯ ತಳಿಗಳು ಯಾಕೆ ಸ್ವಲ್ಪ ದಿವಸದಲ್ಲಿ ನಮಗೆ ಹಿಂದೆ ಯಾಕೆ ನೆಗ್ಲೆಕ್ಟ್ ಆದವು ಅಂತಂತಂದರೆ, ನಮ್ಮಲ್ಲಿ ಒಂದು ಪರಿಸ್ಥಿತಿ ಇತ್ತು, ಹಾಲಿನ ಒಂದು ಪ್ರೊಡಕ್ಷನ್ ದೇಶದಲ್ಲಿ ಕಡಿಮೆ ಇತ್ತು, ಹಾಲಿನ ಬಗ್ಗೆ ಹಾಲಿನ ಒಂದು ಉತ್ಪಾದನೆ ಕಡಿಮೆ ಇತ್ತು. ಆ ಟೈಮಲ್ಲಿ ಏನಾಯಿತು, ಗೌರ್ಮೆಂಟ್ ಏನು ಮಾಡ್ತು, ಎಚ್ ಎಫ್ ಜರ್ಸಿಗಳನ್ನ ಇಂಟ್ರೊಡ್ಯೂಸ್ ಮಾಡ್ತು.
ಹೌದೌದು
ಯಾವ ಯಾವ ರೀತಿ ಕೃಷಿಯಲ್ಲಿ ಹೈಬ್ರಿಡ್ ತಳಿಗಳು ಯಾವ ರೀತಿ ಬಂತು, ರಸಗೊಬ್ಬರಗಳು ಯಾವ ರೀತಿ ಬಂತಲ್ಲ, ನಮ್ಮಲ್ಲಿ ಏನಾಯಿತು ಅಂದ್ರೆ ಆ ಒಂದು ತಳಿಗಳು ಇಂಟ್ರೊಡಕ್ಷನ್ ಆಯಿತು. ಇವತ್ತು ಏನಾಗಿದೆ ಅಂತಂದರೆ ನಮ್ಮಲ್ಲಿ ಸಫಿಷಿಯಂಟ್ ಕ್ವಾಂಟಿಟಿ ಹಾಲು ಉತ್ಪಾದನೆ ಆಗ್ತಾ ಇದೆ.
ಹೌದು.
ಪ್ರಪಂಚದಲ್ಲಿ ಹೈಯೆಸ್ಟ್ ನಾವು ಮಿಲ್ಕ್ ಪ್ರೊಡ್ಯೂಸ್ ಮಾಡ್ತಾ ಇದ್ವಿ.
ಹ್ಞೂ
ಬಟ್ ಏನಾಗಿದೆ ಅಂತಂದರೆ ನಾವು ಪರ್ ಕ್ಯಾಪಿಟಲ್ ಕನ್ಸಂಪ್ಷನ್ ಅಥವಾ ನಾವು ಪ್ರತಿಯೊಬ್ಬರು ಕುಡಿಯೋಂಥ ಹಾಲಿನ ಪ್ರಮಾಣ ಏನಿದೆಲ್ಲ ಕಡಿಮೆ ಇದೆ.
ಹ್ಞೂ
ನಮ್ಮಲ್ಲಿ ಏನಾಗಿದೆ, ಹಾಲು ಎಚ್ ಎಫ್ ಆಕಳನ್ನ ಮತ್ತು ಜರ್ಸಿ ಆಕಳುಗಳನ್ನು ಹಾಲನ್ನು ನಾವು ಕುಡಿತೀವಿ ಅನ್ನೋ ಜನಸಂಖ್ಯೆ ತುಂಬ ಕಡಿಮೆ, ನಾವು ಅದನ್ನು ಮಾರ್ತೀವಿ ಅನ್ನೋದೇ ತುಂಬ ಜಾಸ್ತಿ.
ಹ್ಞೂ ಹೌದು.
ಅದೇ ನಮ್ಮ ಜನಕ್ಕೆ ಎಮ್ಮೆ ಹಾಲಿನ ಬಗ್ಗೆ ತುಂಬ ಒಲವು ಇದೆ.
ಹ್ಞೂ ಎಮ್ಮೆ ಹೌದೌದು
ಬಟ್ ಆಕಳ ಹಾಲು ಬಗ್ಗೆ ಇಲ್ಲ ಸರ್. ಯಾಕಂತಂದರೆ ಅವು ಎಚ್ ಎಫ್ ಜರ್ಸಿ ಒಳ್ಳೇದಲ್ಲ ಒಂದು ಪರಿಕಲ್ಪನೆ ಇದೆ. ಯಾಕಂದರೆ ನೀರು ಥರ ಇರುತ್ತೆ ಹಾಲು, ಫ್ಯಾಟ್ ಫ್ಯಾಟ್ ಪರ್ಸೆಂಟೇಜ್ ತುಂಬ ಕಡಿಮೆ ಇರುತ್ತೆ.
ಹೌದು ನೀವು ಹೌದೌದು ಕಡಿಮೆ ಇರುತ್ತೆ.
ಅದೇ ದೇಶಿ ತಳಿಗಳು ಬಂದ್ವಿ ಅಂತ ಆಗಲೇ ಹೇಳಿದೆ ನಾನು, ಇದರಲ್ಲಿ ಔಷಧಿ ಗುಣ ಇದೆ, ಫ್ಯಾಟ್ ಪರ್ಸೆಂಟೇಜ್ ಚೆನ್ನಾಗಿದೆ. ಹಾಂ
ಗೋಮೂತ್ರವನ್ನು ನಮ್ಮ ಸಾವಯವ ಕೃಷಿ ಮಾಡುವಂಥವ್ರು ಚೆನ್ನಾಗಿ ಉಪಯೋಗ ಮಾಡ್ಕೋಬೋದು ಅಂತ ಹೇಳ್ತಾರೆ ಅದರಲ್ಲಿ.
ಹೌದು ಸರ್, ಹೌದು ಹೌದು.
ಹ್ಞೂ
ಒಬ್ಬರು ಕೆಲವೊಬ್ಬರು ನಾನು ಇದ್ರ ಬಗ್ಗೆ ಓದ್ತಾ ಇರ್ಬೇಕಾದ್ರೆ ಗೊತ್ತಾಗಿದೆ ಏನಂತಂದರೆ, ಒಬ್ಬ ಒಂದು ಆಕಳನ್ನ ನೀವು ಕಟ್ಟಿದ್ರಂತಂದರೆ ಒಬ್ಬ ರೈತರ ಕಂಪ್ಲೀಟಾಗಿ ಸಾವಯವ ಕೃಷಿ ಮಾಡ್ಬೋದು ಅಂತಂದ್ಬಿಟ್ಟು ಅಂತ ಹೇಳ್ತಾ ಇದ್ದಾರೆ ಸರ್.
ಹ್ಞೂ ಮಾಡ್ಬೋದು. ನಾಲ್ಕರಿಂದ ಐದು ಎಕರೆಗೆ ಯಾವುದೇ ಗೊಬ್ಬರ ತೊಗೊಳ್ಳಾರ್ದಂಗೆ ಒಂದು ಆಕಳಿತ್ತಂದ್ರೆ ಸಾಕು, ಅದ್ರ ಮೇಲೆ ಕೃಷಿಯನ್ನು ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು ಸರ್, ಮಾಡ್ಬೋದು.
ಈ ಸಾವಯವ ಉತ್ಪನ್ನಗಳನ್ನು ಗೋಮೂತ್ರ ಸಗಣಿಯನ್ನು ಬಳಸಿ ಸಾಕಷ್ಟು ಗೋ ಉತ್ಪನ್ನಗಳನ್ನು ಮಾಡ್ಕೊಂಡು ಮಾಡ್ಬೋದು ಅಂತ ಹೇಳ್ತಾರೆ.
ಹೌದು ಸರ್, ಹೌದು ಹೌದು.
ಹ್ಞೂ ಹ್ಞೂ
ಇದಕ್ಕೆ ತುಂಬ ಒಂದು ಇನ್ನೂ ಜಾಸ್ತಿ ಒತ್ತು ಸಿಗ್ಬೇಕು ಸರ್ ಜನಸಾಮಾನ್ಯರಲ್ಲಿ.
ಆಮೇಲೆ ಈಗ ತಾವು ನೋಡ್ರಿ, ಈಗ ಒಂದೊಂದು ಹೋರಿಗಳು ಉದಾಹರಣೆ ಅಂತಂದರೆ ಕಿಲಾರಿ ಕಿಲಾರಿ ಹೋರಿಗಳಿರ್ಬೋದು. ಒಂದೊಂದು ಹೋರಿಗಳು ಈಗ ಕಿಮ್ಮತ್ತು ಕಟ್ಟಲಿಕ್ಕೆ ಆಗೋದಿಲ್ಲ, ಅಷ್ಟಿರ್ತಾವೆ. ಐವತ್ತು ಸಾವಿರ, ಅರವತ್ತು ಸಾವಿರ, ಒಂದು ಲಕ್ಷದವರೆಗೆ ಇರ್ತಾವೆ ಎತ್ತುಗಳು ಒಂದೊಂದು.
ಹೌದು ಸರ್, ಹೌದು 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 ಸರ್.
ಹ್ಞೂ
ನಮ್ಮಲ್ಲಿ ಒಂದು ಪರಿಕಲ್ಪನೆ ಆ ರೀತಿ ಇದೆ. ಏನಂತಂದರೆ ಈಗ ಒಳ್ಳೆ ಅಂತಂದರೆ ಈಗ ಒಳ್ಳೆ ಅಂತಂದರೆ ಈಗ ಹೌದು ಸರ್, ಹೌದು, ಆ ಥರ ಇದೆ.
ಆಕಳ ಹೊಟ್ಟೆಯಲ್ಲಿ ಅಚ್ಚೇರ ಬಂ ಆಕಳ ಹೊಟ್ಟೆಯಲ್ಲಿ ಅಚ್ಚೇರ ಬಂ ಆಂಗಾರ ಅಂತ ಹೇಳ್ತಾರಲ್ಲ ಅದು. ಹ್ಞೂ
ಅದಲ್ಲದೆ ಏನಾಗಿದೆ ಸರ್, ಕೆಲವೊಬ್ಬರಿಗೆ ರೈತರಿಗೆ ಅವ್ರಿಗೆ ಅದನ್ನು ನಾವು ಉಳುಮೆ ಮಾಡ್ತೀವೋ ಬಿಡ್ತೀವೋ, ನಮ್ಮ ಮನೇಲಿ ಒಳ್ಳೆಯ ಕ್ವಾಲಿಟಿ ಎತ್ತಿರ್ಬೇಕು, ಅವನ್ನ ಸಾಕಬೇಕು.
ಹ್ಞೂ ಎತ್ತಿರ್ಬೇಕು. ಹೌದು
ಅವನು ಒಂದು ಯಾವ ರೀತಿ ಈ ಶ್ವಾನಪ್ರಿಯರು ಹೆಂಗೆ ಒಳ್ಳೊಳ್ಳೆ ಬ್ರೀಡ್ಗಳನ್ನ ಬೇರೆ ಕಡೆಯಿಂದ ತಂದ್ಬಿಟ್ಟು ಸಾಕುವ ಒಂದು ಪರಿಕಲ್ಪನೆ ಇದೆಯಲ್ಲ, ಹಂಗೆ ನಮ್ಮಲ್ಲಿ ಸಿಂಧೂರಲ್ಲಿ ಇದ್ದಾರೆ ಸರ್.
ಹೌದು, ರೈತರು ಕೆಲವೊಂದಿಷ್ಟು ಮಂದಿ ಮನೆಯಲ್ಲಿ ಒಳ್ಳೆ ಎತ್ತಿರ್ಬೇಕು.
ಅವರು ರೈತರಿದ್ದಾರೆ, ಎತ್ತಿರ್ಬೇಕು.
ಹ್ಞೂ
ಅದನ್ನು ದಿವಸ ಅಲ್ಲಿ ಏನು ಮಾಡ್ತಾ ಇರ್ತಾರೆ, ಒಳ್ಳೆ ಮಕ್ಕಳು ಚೆನ್ನಾಗಿ ಮೇಂಟೈನ್ ಮಾಡೋದು ಮಾಡ್ತಾ ಇರ್ತಾರೆ. ಅದನ್ನು ದಿವಸ ಅಲ್ಲಿ ಮೈ ತಿಕ್ಕರೇ ಇರ್ತಾರೆ, ಪ್ಲಸ್ ಅದ್ರ ಜೊತೆಗೆ ಒಳ್ಳೊಳ್ಳೆ ಆಹಾರ ಕೊಡ್ತಾರೆ ಅದಕ್ಕೆ.
ಹೌದೌದು.
ಆ ರೀತಿ ಇದೆ.
ಹ್ಞೂ ಅದೇ ರೀತಿ ಆಕಳುಗಳು ನಮ್ಮ ಸ್ಥಳೀಯ ಆಕಳುಗಳನ್ನು ಇತ್ತೀಚೆಗೆ ಮಾಡೋದನ್ನು ನೋಡ್ತಾ ಇದ್ದೀವಿ.
ಹೌದು ಸರ್, ಹೌದು
ಆಕಳ ಬಗ್ಗೆ ಪರಿಕಲ್ಪನೆ ರೈತರಲ್ಲಿ ಬರಬೇಕಾಗಿದೆ, ನಮ್ಮ ಸ್ಥಳೀಯ ಆಕಳುಗಳ ತ ಸಂತತಿಯನ್ನು ಉಳಿಸ್ಲಿಕ್ಕೆ.
ಹೌದು ಸರ್, ಬರ್ಬೇಕು
ನಿಮ್ಮ ಇಲಾಖೆಯಿಂದ ಈ ಸ್ಥಳೀಯ ತಳಿಗಳನ್ನು ಉಳಿಸ್ಲಿಕ್ಕೆ ಏನಾದರೂ ಪ್ರಯತ್ನಗಳು ನಡೆದಿದ್ದಾವ?
ಇದೆ ಸರ್, ಇದೆ.
ಹ್ಞೂ
ಇವಾಗ ಏನಾಗಿದೆ ಅಂತಂದ್ರೆ ಆಲ್ರೆಡಿ ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಯ್ತು ಸರ್. ಎನ್ ಎಲ್ ಎಮ್ ಅಂತ ಒಂದು ಸ್ಕೀಮ್ ಇದೆ, ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಅಂತ. ಇದರಲ್ಲಿ ಏನು ಮಾಡಿದ್ದಾರೆ ಅಂತ, ಮುಂಚೆಲ್ಲ ನಾವೆಲ್ಲ ಕ್ರಾಸ್ ಬ್ರೀಡಿಂಗಿಗೆ ಏನು ಮಾಡ್ತಾ ಇದ್ವಿ ಅಂತಂದರೆ ಕಿಲಾರಿ ತಳಿಗಳನ್ನು ನಮ್ಮ ದೇಶ ಇದನ್ನು ಲೋಕಲ್ ಬ್ರೀಡ್ಸ್ಗೆ ಕಿಲಾರಿ ಮಾಡ್ತಾ ಇದ್ವಿ. ಇವಾಗ ಹಾಲು ಉತ್ಪಾದನೆ, ದೇಶಿ ತಳಿಯ ಒಂದು ಹಾಲು ಉತ್ಪಾದನೆ ಆಗಬೇಕು ಅಂತಂದ್ಬಿಟ್ಟು ಏನು ಮಾಡಿದೆ ಅಂತಂದರೆ ಸೆಂಟ್ರಲ್ ಗೌರ್ಮೆಂಟು ಪರ್ಟಿಕ್ಯುಲರ್ಲಿ ಸಾಯಿವಾಲ ಮತ್ತು ತಾರ್ಪರ್ಕರ್ ಇವು, ಹಾಂ ಸರ್, ತಾರ್ಪಾರ್ಕರ್ ಈ ಎರಡು ತಳಿಗಳು ಏನಿದೆಯಲ್ಲ ಅದನ್ನು ಏನು ಮಾಡಿದ್ದಾರೆ ಅಂತಂದರೆ ನಮಗೆ ಸಪ್ಲೈ ಮಾಡ್ತಾ ಇದ್ದಾರೆ.
ತಾಪರ್ಕರ್. ಹ್ಞೂ ಹ್ಞೂ
ಅಂದರೆ ವೀರ್ಯ ನಳಿಕೆಗಳನ್ನು ಸಪ್ಲೈ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಆಮೇಲೆ ಅದಲ್ಲದೆ ಏನಾಗ್ತಾ ಇದೆ ಅಂತಂದರೆ ಇದನ್ನು ಎಲ್ಲ ಸಂಸ್ಥೆಗಳಿಗೆ ಸಪ್ಲೈ ಮಾಡಿಬಿಟ್ಟು ನೀವೇನಿದೆಯಲ್ಲ ಕಿಲಾರಿ ಬದಲಾಗಿ ಇದನ್ನು ಉಪಯೋಗಿಸ್ತಾ ಇದ್ದೀವಿ ಈಗ.
ಹ್ಞೂ
ಎಸ್ಪೆಷಲಿ ನಾನ್ ಡಿಸ್ಕ್ರಿಪ್ಟಿವ್ ದನಗಳಾಗಿರ್ಬೋದು, ಆಮೇಲೆ ದೇಶೀಯ ತಳಿಗಳು ಏನಿದಾವಲ್ಲ ಅವುಗಳು ಮಾಡಿ ಹಾಲು ಉತ್ಪಾದನೆ ಜಾಸ್ತಿ ಮಾಡೋದಕ್ಕೆ ಒಂದು ಯೋಜನೆ ಇದೆ ಸರ್.
ಹ್ಞೂ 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 ನಮ್ಮಲ್ಲಿ ಸ್ಥಳೀಯ ಆಕಳಲ್ಲಿ ಫರ್ಟಿಲಿಟಿ ರೇಟ್ ಅದು ಹೇಗಿದೆ? ಹೇಗೆ ಫರ್ಟಿಲಿಟಿ ಚೆನ್ನಾಗಿ ಬರ್ತಾ ಇರ್ತದಂತಾರೆ? ಪ್ರತಿ ವರ್ಷವೂ ಗರ್ಭಧಾರಣೆ ಆಗೋದು, ಆಮೇಲೆ ಕರು ಹಾಕೋದೆಲ್ಲ ಎಷ್ಟು ಪ್ರತಿಶತ ಇದೆ ಕಂಡು ಬರ್ತಾ ಇದೆ?
ಸರ್ ನಮ್ಮದು ಕೃತಕ ಗರ್ಭ ಪ್ರತಿಶತ ಏನಿದೆಯಲ್ಲ ಮೂವತ್ತೈದರಿಂದ ಫಾರ್ಟಿ ಪರ್ಸೆಂಟ್ ಇದೆ ಸರ್. ಅಂದರೆ ನೂರು ದನಗಳಿಗೆ ನಾವು ಬೆದೆ ಇಂಜೆಕ್ಷನ್ ಮಾಡಿದ್ವಿ ಅಂತಂದರೆ ಅದರಲ್ಲಿ ಮೂವತ್ತರಿಂದ ಮೂವತ್ತೈದು ದನಗಳು ಕಟ್ಕೊಳ್ಳೋ ಪರ್ಸೆಂಟೇಜ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಏನಿದೆಯಲ್ಲ ನಮ್ಮ ದೇಶೀಯ ತಳಿಗಳಲ್ಲಿ ಸ್ವಲ್ಪ ಜಾಸ್ತಿನೇ ಅನ್ಕೋಬೋದು ಸರ್.
ಹ್ಞೂ ಜಾಸ್ತಿ ಇದೆ.
ಹಾಂ, ಎಚ್ ಎಫ್ ಮತ್ತು ಜೆರ್ಸಿ ತಳಿಗಳಲ್ಲಿ ನೋಡಿದರೆ ಅಲ್ಲಿ ಏನಾಗುತ್ತೆ, ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂತಂದರೆ ಅವುಗಳ ಒಂದು ದೈಹಿಕ ಶಕ್ತಿ ಏನಿರುತ್ತಲ್ಲ ತುಂಬ ಕಡಿಮೆ ಇರುತ್ತೆ ಸರ್.
ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ. ಹ್ಞೂ
ಎಷ್ಟೋ ಸರ್ ಅಲ್ಲಿ ನಾವು ಒಂದು ಕರ ಹಾಕಿದ ಮೇಲೆ ವಾಪಸ್ ಕಟ್ಸ್ಬೇಕಂತಂದ್ರೆ ಒಂದು ಮೂರ್ನಾಲ್ಕು ಟೈಮ್ ಕಟ್ಟಿಸ್ತೀವಿ, ಯಾವುದೋ ಒಂದು ಇಮಿಡಿಯೇಟಾಗಿ ಒಂದೇ ಟೈಮಿಗೆ ಕಟ್ಕೊಳ್ಳೋದು.
ಹ್ಞೂ ಹ್ಞೂ
ಬಟ್ ಅದೇ ಈ ನಮ್ಮ ದೇಶೀಯ ತಳಿಗಳಲ್ಲಿ ಏನಿದೆಯಲ್ಲ, ಒಂದು ಟೈಮ್ ಅಥವಾ ಎರಡನೇ ಟೈಮಿಗೆ ಕಟ್ಕೊಂಡ್ಬಿಡುತ್ತೆ ಸರ್.
ಹ್ಞೂ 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 ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನಮ್ಮ ರೈತರಿಗೆ?
ತುಂಬ ಚೆನ್ನಾಗಿದೆ.
ಆಕಳ ಸಾಕಾಣಿಕೆ ಆಯಿತು, ದೇಶಿ ತಳಿಗಳನ್ನು ಉಳಿಸೋದ್ರ ಬಗ್ಗೆ ಆಯಿತು, ನಿಮ್ಮ ಕಿವಿ ಮಾತೇನು ರೈತರಿಗೆ?
ಏನಿಲ್ಲ ಸರ್, ಇಷ್ಟು ದಿವಸ ನಾವು ಏನಾಯಿತು ಅಂತಂದರೆ ಈ ಅಭಿವೃದ್ಧಿ ವಿಷಯದಲ್ಲಿ ಮುಂದೆ ಹೋಗ್ತಾ ಇದ್ವಿ ಅಥವಾ ಪ್ರೊಡಕ್ಷನ್ ವಿಷಯದಲ್ಲಿ ನಾವು ಮುಂದೆ ಹೋಗ್ತಾ ಹಣ ಹಾಲು ಮಾರ್ಬೇಕನ್ನೋ ಹೋಗ್ತಾ ಇದ್ವಿ.
ಹೌದು, ಹಣ ಮಾಡಬೇಕು, ಹಾಲು ಮಾರಬೇಕು ಅಂತಕ್ಕಂಥದ್ದು. ಹ್ಞೂ
ಇವತ್ತು ಏನಾಗಿದೆ, ಆರೋಗ್ಯವೇ ಒಂದು ಮುಖ್ಯವಾಹಿನಿಗೆ ಬರ್ತಾ ಇದೆ. ಆದ್ದರಿಂದ ನಮ್ಮ ರೈತರು ಏನು ಮಾಡ್ಬೋದು ಅಂತಂದರೆ ದೇಶೀಯ ತಳಿಗಳನ್ನು ನಾವು ಬೆಳೆಸ್ತಾ ಹೋದ್ವಿ ಅಂತ ತಿಳ್ಕೊಳ್ಳಿ.
ಹೌದು.
ಅವಾಗೇನಾಗುತ್ತೆ, ಒಂದು ತಾವು ವೈಯಕ್ತಿಕವಾಗಿ ಆರೋಗ್ಯವಂತರಾಗ್ತೀರಿ ಹಾಲು ಮತ್ತು ಅದರ ಉತ್ಪನ್ನಗಳನ್ನು ಇದು ಮಾಡೋದ್ರಿಂದ.
ಹೌದು, ತಿನ್ನೋದ್ರಿಂದ, ಬಳಸೋದ್ರಿಂದ.
ಆಮೇಲೆ ಜನಸಾಮಾನ್ಯರಲ್ಲಿ ಸಹ ದೇಶೀಯ ತಳಿಗಳ ಬಗ್ಗೆ ಅವೇರ್ನೆಸ್ ತುಂಬ ಜಾಸ್ತಿ ಆಗ್ತಾ ಇದೆ ಇವಾಗ.
ಹ್ಞೂ
ಅದ್ರ ಮೂಲಕ ಆರ್ಥಿಕವಾಗಿ ಸದೃಢರಾಗ್ಬೋದು.
ಹ್ಞೂ ಹ್ಞೂ
ಹೀಗಾಗಿ ಒಂದು ದೇಶೀಯ ತಳಿಗಳನ್ನ ಇವತ್ತು ನಾವು ಮಾಡೋದ್ರಿಂದ ಅಥವಾ ಸಾಕಾಣಿಕೆ ಮಾಡೋದ್ರಿಂದ ಇದು ರೈತರಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಹ್ಞೂ ಒಳ್ಳೆಯದು ಡಾಕ್ಟರ್ ಶಶಿಧರ್ ಅವರೇ, ಇದುವರೆಗೂ ದೇಶಿ ಆಕಳ ತಳಿಗಳು ಮತ್ತು ಅವುಗಳ ಗುಣವಿಶೇಷತೆ ಏನು, ಮಹತ್ವ ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟಿದ್ರಿ. ನಮ್ಮ ರೈತ ಬಾಂಧವರು ಹಿರಿಯರ ಹೇಳುವ ಹಾಗೆ ಆಕಳ ಹೊಟ್ಟೆಯಲ್ಲಿ ಅಚ್ಚೇರು ಬಂಗಾರ ಅನ್ನುವ ಹಾಗೆ ಆಕಳಿಗೆ ಭಾಳಷ್ಟು ಮಹತ್ವ ಇದೆ. ಈಗೆಲ್ಲ ಎಲ್ಲೆಲ್ಲಿ ದನಗಳನ್ನು ಸಾಕಾಣಿಕೆ ಕಡಿಮೆ ಮಾಡಿದ್ದಾರೆ. ಭಾಳಷ್ಟು ದನ ಸಾಕಾಣಿಕೆ ಮಾಡೋದು ಬದಲಿ ಒಂದೆರಡು ಒಳ್ಳೆ ಆಕಳುಗಳನ್ನ ಇಟ್ಕೊಂಡ್ಬಿಟ್ರೆ ಖಂಡಿತ ಅವರ ಕೃಷಿನೂ ಉತ್ತಮ ರೀತಿಯಿಂದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವಾಗುತ್ತೆ. ಮನೆಯಲ್ಲಿ ಆಕಳ ಹಾಲು, ಆಕಳ ಬೆಣ್ಣೆ, ತುಪ್ಪವನ್ನು ಸೇವನೆ ಮಾಡೋದ್ರಿಂದ ಆರೋಗ್ಯಕರವಾದಂಥ ಒಂದು ಜನರು ಅಥವಾ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಅನುಕೂಲವಾಗುತ್ತೆ. ಈ ಹಿನ್ನೆಲೆಯಲ್ಲಿ ಎಲ್ಲ ರೈತರು ಒಳ್ಳೊಳ್ಳೆ ಆಕಳ ತಳಿಗಳನ್ನು ಸಾಕಾಣಿಕೆಯನ್ನು ಮಾಡಿ ತಮ್ಮ ಕೃಷಿಯನ್ನು ಅಭಿವೃದ್ಧಿ ಮಾಡಿಕೊಳ್ಳಿ, ಆರೋಗ್ಯವನ್ನು ಸಹ ಸುಧಾರಣೆ ಮಾಡಿಕೊಳ್ಳಿ ಅಂತ ಹೇಳೋಣ. ಇದುವರೆಗೆ ಮಾಹಿತಿಯನ್ನು ಹಂಚಿಕೊಂಡದಕ್ಕೆ ನಮ್ಮ ಎಲ್ಲ ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೂ ದೇಶಿ ಆಕಳ ತಳಿಗಳು ಮತ್ತು ಅವುಗಳ ಗುಣ ವಿಶೇಷತೆ ಕುರಿತು ಸಿಂಧನೂರು ಸಿಂಧನೂರಿನ ಪಶು ವೈದ್ಯ ಸೇವಾ ಇಲಾಖೆಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಶಶಿಧರ್ ಸೊಪ್ಪಿಮಠ ಅವರೊಂದಿಗಿನ ಸಂದರ್ಶನ ಕೇಳಿದ್ರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ವಿಜಿ ಬಾವಲತ್ತಿ ಅವರು.